ನಮ್ಮ ನೇರ ಪ್ರಶ್ನೆಗಳಿಗೆ ಅತಿಥಿಗಳ ಉತ್ತರ. ಇದುವೇ suddi TV weekly encounter. ಇಂದಿನ ಅತಿಥಿ ಬಿಜೆಪಿಯ ಹಿರಿಯ ನಾಯಕ ಡಾಕ್ಟರ್ vamana acharya. ಆಚಾರ್ಯ ಕಾರ್ಯಕ್ರಮ ಸ್ವಾಗತ. ಸೊ ನಿಮ್ಮ ಪಕ್ಷಕ್ಕೀಗ ಒಬ್ಬ ಫುಲ್ ಟೈಮ್ ಡಾಕ್ಟರ್ ಬೇಕಾಗಿದೆ. ನೀವು ಡಾಕ್ಟರ್ ಅಂತ ನೀವು ಈಗ ಪ್ರಾಕ್ಟೀಸ್ ನಿಲ್ಲಿಸ್ಬಿಟ್ಟಿದ್ದೀರಿ.
ಈಗ ಫುಲ್ ಟೈಮ್ ಡಾಕ್ಟ್ರು ಅಮಿತ್ ಶಾ ಅವರು. ಈಗ ಅವ್ರು ತಮ್ಮ ಒಬ್ಬ ರೆಪ್ರೆಸೆಂಟೇಟಿವ್ನ ಕಳಿಸಿದ್ದಾರೆ, ಮುರಳೀಧರ್ ರಾವ್ ಅವರು ಹ್ಯಾಂಡಲ್ ಮಾಡ್ತಾಯಿದ್ದಾರೆ.
ಈಗ ಅವ್ರು ಅಟೆಂಡರ್ ಥರ ಕಳಿಸಿದಾರೆ, ಅವ್ರು ಈಗ ಕಂಪೌಂಡರ್ ಥರ ಬಂದಿದ್ದಾರೆ, ಈಗ ನರ್ಸ್ ಥರ.
ಇರಲಿ, ಏನಿದೆಯೋ ಅದರದ್ದು ರಿಪೋರ್ಟಿಂಗ್ ಅಂತೂ ಮಾಡಬೇಕು. BJP ಇದು ಪ್ರೆಸಿಡೆಂಟ್ ಡ್ರಿವನ್ ಪಾರ್ಟಿ. ಪ್ರೆಸಿಡೆಂಟ್ ಏನು ಆದೇಶ ಕೊಡ್ತಾರೋ ಅದನ್ನು ಯಾರು ಪಾಲಿಸ್ತಾರೆ ಅವ್ರು ಪ್ರೆಸಿಡೆಂಟೇ. ಅವರ ಆದೇಶವನ್ನು ತಂದು ಇಲ್ಲಿ ನಿರ್ಣಯಗಳನ್ನು ತಗೊಳ್ಬೇಕಾದಂಥ ಮುರಳೀಧರ್ ರಾವ್ ಸದ್ಯದ ಮಟ್ಟಿಗೆ he represents our president.
Karnataka BJP ಈಗ ಒಂದು ಪೇಷಂಟು, ಅದು ನೆಗಡಿ ಕೆಮ್ಮಾಗಿಲ್ಲ, ಅದಕ್ಕೆ ದೊಡ್ಡ ಕಾಯಿಲೆ ಇದೆ, ಈಗ ಅದು ಆಪ್ರೇಷನ್ ಮೂಲಕನೇ ಆಗಬೇಕು. ನಿಮ್ಮ ಡಾಕ್ಟ್ರ್ ಈಗ ಬೇರೆ ಕಡೆ ಟೂರಲ್ಲಿ ಇದ್ದಾರೆ, ಇದನ್ನು ಆಪ್ರೇಷನ್ ಥಿಯೇಟ್ರ್ ತೊಗೊಂಡೋಗೋರು ಯಾರೀಗ?
ಈಗ ಇವತ್ತು ನಿನ್ನೆ ರಾತ್ರಿಯೇ ಆಪ್ರೇಷನ್ ಆಗಿದೆ ಒಂದಿಷ್ಟು. ಈ ಗ್ರೂಪ್ನಿಂದ ಇಬ್ಬರು, ಆ ಗ್ರೂಪ್ನಿಂದ ಇಬ್ಬರು, ಇಬ್ಬರನ್ನು ತೆಗೆಯಲಾಗಿದೆ. This is only a warning. ಅವ್ರದ್ದೇ ಏನೋ ತಪ್ಪಾಯಿತು ಆ ಥರದ್ದಲ್ಲ ಇದು. ಆದರೆ this is A warning. ನೀವು ಎಷ್ಟು ಮಾಡಬೇಕು ಅಂತ ಮಾಡಿದ್ದೀರಿ ಇನ್ನೂ ಪಾರ್ಟಿಯನ್ನು ಒಡೆಯೋ ದೃಷ್ಟಿಯಿಂದ ಅನ್ನೋದಕ್ಕೆ ಎರಡೂ ಕಡೆಯಿಂದನೂ ಎರಡೆರಡು ಯಾರು ಮುಖವಾಣಿ ಆಗಿದ್ದರೆ, ಯಾರು ಜೋರಾಗಿ ಮಾತಾಡಿದ್ದಾರೆ, ಯಾರು ಹೆಚ್ಚು ಔಟ್ವರ್ಡಾಗಿ ಹೋಗಿದ್ದಾರೆ, ಅವ್ರ ಮೇಲೆ ಪಾರ್ಟಿ ಆ್ಯಕ್ಷನ್ ತಗೊಂಡಿದೆ ಆಲ್ರೆಡಿ.
ಅಲ್ಲಿ ಏನು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡ್ದಂಗೆ ಆಗಲ್ವಾ? ಆ ಪಾಪ ಅವ್ರೇನು ಭಾನುಪ್ರಕಾಶ್ ಇರ್ಬೋದು, ಸುರಾನ ಇರ್ಬೋದು, ಗೋಮೂಸು, ರೇಣುಕಾಚಾರ್ಯ, ಅವ್ರೇನು ಪಾತ್ರ ಇದೆ ಇಲ್ಲಿ?
ಇಲ್ಲಿ
ಇಲ್ಲಿ ನಡೀತಿರೋದು ಎರಡು ಮದಗಜಗಳ ಯುದ್ಧ. ಅದ್ರಾಗ ಮದಗಜಗಳ ಯುದ್ಧ ಆಗುವಾಗ ಸಣ್ಣ ಸಣ್ಣ ಪ್ರಾಣಿಗಳು ಸಾಯ್ತಾ ಇದಾವೆ ಇಲ್ಲಿ.
ನೋಡಿ, ಯಾವುದೇ ಥರದ ಈ ಥರದ್ದು ಏನು ಪ್ರಕರಣಗಳು ಬಂದಾಗೆಲ್ಲನೂ ಮೇನ್ ಯಾರು ಇರ್ತಾರೆ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳೋ ಸಾಧ್ಯತೆಗಳು ಇರಲ್ಲ. ಆದರೆ ಉಳಿದವ್ರು ಯಾರ್ಯಾರು ಸಪೋರ್ಟಿಂಗ್ ಆ್ಯಕ್ಟಿವಿಟಿ ಮಾಡಿರ್ತಾರೆ ಅವ್ರನ್ನ ಸ್ವಲ್ಪ ಪಕ್ಕಕ್ಕೆ ಜರುಗಿಸೋದ್ರಿಂದ
ಅದು ಅವರಾಗಿ ಅವ್ರು ಮಾಡಿಬಿಡ್ತಾರಾ? ಆಯ್ತು, ಈಗ ಭಾನುಪ್ರಕಾಶ್ ಆಗಲಿ ಸುರಾನ ಅವರ ಸ್ವಂತ ಮಾಡಿದಾರಾ?
ಸರಿಯಾದ ವಾರ್ನಿಂಗ್ ಏನು ಹೋಗಬೇಕು, ಅದು ಹೋಗಿದೆ. ಇಷ್ಟಕ್ಕದು ಶಾಂತ ಆಗಬೇಕು. ಅದಕ್ಕೆ ಮೊದಲು ಒಂದಿಷ್ಟು ಆ್ಯಕ್ಷನ್ ಬೆಳಗಿನಿಂದ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. This will be settled, ಇದು ಸರಿಗೆ ಹೋಗುತ್ತೆ. ನಾನು ಮೊನ್ನೆ ಕೂಡ ಹೇಳಿದ್ದೇನೆ, ಏನು ಅಂದರೆ ಇಷ್ಟೊಂದು ರಾಜ್ಯದಲ್ಲಿ ಎದ್ದಿರುವಂಥ ಈ ಕೋಲಾಹಲ ಶಾಂತ ಆಗತ್ತಷ್ಟೇ ಅಲ್ಲ, ಇದರಿಂದ ಒಂದಿಷ್ಟು ಒಳ್ಳೆಯದು ಕೂಡ ಹೊರಗೆ ಬರುತ್ತೆ.
ಅಲ್ಲಿ ಇದು ನಿಮ್ಮಲ್ಲಿ ನಡೀತಾ ಇರೋದು ಮಹಾಭಾರತನೋ ರಾಮಾಯಣ ಅಂತ ಕನ್ಫ್ಯೂಸ್ ಆಗಿಬಿಟ್ಟಿದೆ. ಈಗ ಮಹಾಭಾರತ ಆಗಿದ್ದರೆ ಕೃಷ್ಣ ಸಂಧಾನ ಮಾಡಬೇಕು, ಇಲ್ಲ ವಿದುರ್ ನೀತಿ ಅನುವರಿಸಬೇಕು. ಇದು ಒಂದು ಆಗ್ತಾ ಇಲ್ಲ ನಿಮ್ಮ ಕಡೆ. ಒಂದು ಕಡೆ ಈಗ ಪಾಂಡವರು ಅಂತ ಹೋರಾಟ ಮಾಡ್ತಾರೆ, ಈಗ ಸೊಗಡು ಶಿವಣ್ಣನ ಹೇಳಿದ್ದಾರೆ BJP ಸ್ಥಿತಿ ಅಭಿಮನ್ಯು ಥರ ಆಗಿದೆ ಅಂತ. ಸೊ ಅಂದರೆ ಮಹಾಭಾರತ ಆಗ್ತಾ ಅಂತ ಒಪ್ಕೊಂಡಿದ್ದಾರೆ. ಈಗಾದರೆ ಇಲ್ಲಿ ದುರ್ಯೋಧನ ಯಾರು, ಕಂಸ ಯಾರು, ಶಕುನಿ ಯಾರು?
ನೋಡಿ, ಆಗೋದಂಥವು ಪುರಾಣದ ಕಥೆಗಳೇನಿವೆ ಅವನ್ನು ಡಿಟೋ ಆಗಿ ಕಲಿಯುಗದಲ್ಲಿ ತಂದು ಇಳಿಸೋಕ್ಕಾಗಲ್ಲ.
ಇದು ಈಗ ಕಲಿಯುಗದ ಕತೆಗಳೀಗ.
ಇದೊಂದು ಪಾರ್ಟಿ ದೃಷ್ಟಿಯಿಂದ ತುಂಬ ಏನು ಒಳ್ಳೇದಲ್ಲದೆ ಇರುವಂಥ ಒಂದು ವಿಚಿತ್ರವಾದಂಥ ಪರಿಸ್ಥಿತಿಗೆ ನಾವು ಬಂದು ಮುಟ್ಟಿದ್ದೇವೆ.
ಸೊ BJP ಶಿಸ್ತಿನ ಪಾರ್ಟಿಯಾಗಿ ಉಳಿದಿಲ್ಲ ಅಂತ ಒಪ್ಕೊಳ್ತೀರಾ?
ಇದರಲ್ಲಿ ರಾಜಕೀಯದ ವ್ಯವಸ್ಥೆ ಭಾರತ ದೇಶದಲ್ಲಿ ಹೆಂಗಿದೆಯೋ ಅದರ ಒಂದು ಭಾಗ BJP ಇದೆ.
ಎಸ್, ಇದು ಕಾಂಗ್ರೆಸ್ನ ಬಿ ಪಾರ್ಟಿ ಅಂತ ಕೆಲವರು ಹೇಳ್ತಾರೆ, ಸ್ಟ್ರಾಂಗ್ ಇರ್ಬೋದು.
ನಾವು ಹೇಳೋದಲ್ಲ, ಒಂದು ಸಲ ಅದ್ವಾನಿ ಅವರು ಕೂಡ ಹೇಳಿದರು ಏನಂದರೆ, ಒಂದಿಷ್ಟು ಐಡಿಯಾಲಜೀಸ್ ಏನಿದೆ ಅಂದರೆ ಸಾಂಸ್ಕೃತಿಕ ರಾಷ್ಟ್ರೀಯತೆ ಮತ್ತು ಒಂದಿಷ್ಟು ಒಳ್ಳೆಯದನ್ನು ತರೋ ಪ್ರಯತ್ನ, ಇದು ಎರಡನ್ನೂ ಇಟ್ಕೊಂಡು ಉಳಿದಂತೆ BJP ಕೂಡ ಎಲ್ಲ ರಾಜಕೀಯ ಪಕ್ಷಗಳಲ್ಲಿರುವಂಥ ಒಂದಿಷ್ಟು ಅವಗುಣಗಳನ್ನು ತನ್ನಲ್ಲಿ ಅದು ಸ್ವೀಕರಿಸಿರುತ್ತೆ. ಯಾಕೆಂದರೆ ನಮ್ಮದು ಯಾವಾಗಲೂ ಅಟಿಟ್ಯೂಡ್ ಕ್ರಾಂತಿ ಅಲ್ಲ, ಕಂಟಿನ್ಯೂ ಆ್ಯಂಡ್ ಚೇಂಜ್, ಬದಲಾವಣೆ. ಯಾವುದೇ ಒಂದು ಮಾಸ್ ಜನ ಬಂದರು ಅಂದ್ರೆ ಒಂದು ಪಕ್ಷಕ್ಕೆ ಬೇರೆ ಬೇರೆ ಥರದ ಜನ ಬರ್ತಾರೆ. ಈಗ ನಾವು ಬದಲಾವಣೆಗೆ ಮುಂದೆ ಹೋಗಬೇಕು ಅಂದರೆ ಕಂಟಿನ್ಯೂ ಆ್ಯಂಡ್ ಚೇಂಜ್ ಫಸ್ಟ್ ಆಗಬೇಕಾಗಿದ್ದು ಕಂಟಿನ್ಯೂ. ಈ ಇರುವಂಥ ಪಾರ್ಟಿ ವ್ಯವಸ್ಥೆಯಲ್ಲಿ ಎಲ್ಲರನ್ನೂ ಕಿತ್ತಾಕ್ಬಿಟ್ಟು ಎಲ್ಲರನ್ನೂ ಮುಗಿಸ್ಬಿಟ್ಟು ಒಬ್ಬರದೇ ಏನೋ ಮಾಡಬೇಕು ಅನ್ನೋದು ಯಾವುದೇ ರಾಜಕೀಯ ಪಕ್ಷಕ್ಕೆ ಸಾಧ್ಯ ಇಲ್ಲದೇ ಇರುವಂಥ ವಿಷಯ. ಹೀಗಾಗಿ ಮೊದಲು ಹೇಗೆ ಕಾಂಪ್ರಮೈಸ್ ಮಾಡ್ಬೋದು, ನೀವೇನು ಆವಾಗ ಹೇಳಿದ್ರಿ ವಿದುರ ನೀತಿ ಅಂತ, ಆ ಥರ ಕೂತ್ಕೊಂಡು ಸಂಧಾನಗಳನ್ನು ಮಾಡಿ ಇದರಿಂದ ಹೀಗಾಗತ್ತೆ. ಈಗ ಎಲ್ಲರ ಮನಸ್ಸಿನಲ್ಲಿ ಏನಿದೆ, ನಾಳೆ ಯಡಿಯೂರಪ್ಪನವ್ರು ಒಬ್ಬರೇ ಕೂತ್ಕೊಂಡು ಟಿಕೆಟ್ ಹಂಚಿಬಿಟ್ರೆ ನಮ್ಮ ಗತಿ ಏನು ಅನ್ನುವಂಥ ಹೆದರಿಕೆ ಇದೆ. ಹಾಗಾಗಲ್ಲ ನಮ್ಮ ಪಾರ್ಟಿಯಲ್ಲಿ. ನಮಗೊಂದು ಆಲ್ ಇಂಡಿಯಾ ಪಾರ್ಟಿ ಇದೆ.
ಸೊ ಅಂದರೆ ಈಶ್ವರಪ್ಪ ಅವರ ಆತಂಕ ಏನಿದೆ, ಆ ಆತಂಕಕ್ಕೆ ಅವಕಾಶ ಇಲ್ಲ BJPಲಿ.
ಇಲ್ಲ
ನಂಗೆ ಟಿಕೆಟ್ ಕೈ ತಪ್ಪುತ್ತೆ ಅನ್ನೋಂಥ ಆತಂಕ ಇರ್ಬೋದು ರೀ.
ಇಲ್ಲ ಯಾರ್ದು ಯಾರಿಗೂ ಆ ಥರ ಇರೋವಂಥ ಅವಶ್ಯಕತೆ ಇಲ್ಲ. ಯಾಕೆಂದರೆ ಇನ್ನೂ ಟಿಕೆಟಿಗೆ 10-12 ತಿಂಗಳಿದೆ.
ಇನ್ನು ಒಂದು ವರ್ಷ ಟೈಮ್.
ಅಷ್ಟರೊಳಗಾಗಿ ಇನ್ನೂ ಎಷ್ಟೊಂದು ಗಂಗೆಯಲ್ಲಿ ನೀರು ಹರಿಲಿಕ್ಕಿದೆ. ಕೇಂದ್ರೀಯ ನಾಯಕರು, ರಾಜ್ಯದ ಅಧ್ಯಕ್ಷರು, ನಾವೆಲ್ಲರೂ ಕೂತ್ಕೊಂಡು ಯೋಚನೆ ಮಾಡಿ ಒಂದು ನಿರ್ಣಯವನ್ನು ತಗೊಳ್ತೇವೆ ವಿನಾ ಹೀಗೆ ಆಗುತ್ತೆ ಯಡಿಯೂರಪ್ಪನವರು ತಮ್ಮ ಸ್ವಂತ ಇದ್ದವ್ರಿಗೆ ಅಷ್ಟೇ ಟಿಕೆಟ್ ಕೊಡ್ತಾರೆ, ಉಳಿದವ್ರಿಗೆ ಕೊಡಲ್ಲ ಅನ್ನೋದು ನಮ್ಮ ಪಾರ್ಟಿಯಲ್ಲಿ ಆಗಕ್ಕೆ ಸಾಧ್ಯನೇ ಇಲ್ಲ.
ಸೊ ಈಗ ಡಾಕ್ಟರ್ ತಾವು ಹೇಳ್ತಾ ಇದ್ರಿ ಮುರಳೀಧರ ಇನ್ಚಾರ್ಜ್ ಬಂದಿದ್ದಾರೆ ನಿನ್ನೆ. ಇವತ್ತು ಈಶ್ವರಪ್ಪ ಆಗಲಿ ಅವ್ರ ಜೊತೆಗಿರೋ ಬಂದೇ ಇಲ್ಲ, ಅವ್ರು ವಾಪಸ್ ಹೋಗಿದ್ದಾರೆ, ಬರಲ್ಲ ಅಂತ ಹೇಳಿದ್ದಾರೆ.
ಅಲ್ಲ, ಅಂದರೆ ಯಾರು ಹೇಳಲಿಕ್ಕಿದೆ ನೋಡಿ ಬಂದು ಇಲ್ಲ ಇಲ್ಲ ಹಾಗಾಗ್ಲಿಕ್ಕೆ ಸಾಧ್ಯ ಇಲ್ಲ.
ನಾವು ಅಮಿತ್ ಶಾನ ಭೇಟಿ ಮಾಡ್ತೀವಿ, ಇವರಿಂದ ನಮ್ಗೆ ಆ ನ್ಯಾಯ ಸಿಗಲ್ಲ.
ಈಗ ಅಮಿತ್ ಶಾ ಅವರ ರೆಪ್ರೆಸೆಂಟೇಟಿವ್ ಮುರಳೀಧರ್ ರಾವ್ ಇರೋದ್ರಿಂದ ಅವ್ರು ಬಂದು ಹೇಳಲೇಬೇಕು.
ಅವ್ರು ಹೇಳ್ತಿರೋದು ಮುರಳೀಧರ್ ಅವರು ನಮ್ಮ ಪರವಾಗಿಲ್ಲ, ಅವ್ರು ಯಡಿಯೂರಪ್ಪ ಪರವಾಗಿದ್ದಾರೆ, ಅವ್ರು ನಿಷ್ಪಕ್ಷಪಾತಿ ಅಲ್ಲ ಮುರಳೀಧರ್ ರಾವ್.
ಯಾರು ಯಾರ ಪರನೂ ಇರೋ ಅವಶ್ಯಕತೆ ಇಲ್ಲ. ಅಲ್ಲ, ನಿಮಗೇನು ಅನಿಸಿದೆ ಅನ್ನೋದನ್ನು ಹೇಳಿ. ನೀವು ಹೇಳಿದ ಮೇಲೆ ಅವರು ಒಯ್ದು ಅಮಿತ್ ಶಾ ಅವ್ರಿಗೆ ಹೇಳ್ತಾರೆ, he is more of a messenger. ನಾನು ಕೂಡ ಆಂಧ್ರ ಮತ್ತು ಮಹಾರಾಷ್ಟ್ರದ್ದು ರೆಪ್ರೆಸೆಂಟೇಟಿವ್ ಇದ್ದೆ, ಇದೇ ಥರ ಕೇಂದ್ರದ ಹೈಕಮಾಂಡ್ ಇನ್ಚಾರ್ಜ್ ಇದ್ದಾಗೆ.
ಸೊ ಮುರಳೀಧರ್ ರಾವ್ ಅವರಿಂದಲೇ ಸಮಸ್ಯೆಗೆ ಪರಿಹಾರ ಆಗಲ್ಲ, is a messenger ಅಷ್ಟು.
ಹೌದು, ಅವರೇ ಕೂತು ಪರಿಹಾರ ಮಾಡಲ್ಲ. ಪ್ರತಿ ದಿವಸನೂ ಇಲ್ಲೇನು ನಡೆಯುತ್ತೆ ಅನ್ನೋದನ್ನು ಕೇಂದ್ರಕ್ಕೆ ರಿಪೋರ್ಟ್ ಮಾಡಿ ಇದಕ್ಕೆ ಏನು ಉಪಾಯ ಕಂಡುಹಿಡಿಬೋದು ಅನ್ನೋದನ್ನು ಕೇಂದ್ರದ ನಾಯಕರ ಜೊತೆ ಯೋಚನೆ ನಿರ್ಣಯಗಳನ್ನು ತಗೊಳ್ತಾರೆ. ಯಾವ ವ್ಯಕ್ತಿನೂ ಇಲ್ಲಿ ಈ ಒಂದೇನು ಪ್ರಜಾಪ್ರಭುತ್ವದ ನಮ್ಮದು ಸೆಟಪ್ ಇದೆ, ಪಾರ್ಟಿ ಇನ್ಸೈಡ್ ಡೆಮೋಕ್ರಸಿ ಅಂತೇನಿದೆ, ಇಲ್ಲಿ ಒಬ್ಬ ವ್ಯಕ್ತಿ ನಿರ್ಣಯಗಳನ್ನು ತಗೊಳ್ಳಲ್ಲ. ಮುರಳೀಧರ್ ರಾವ್ ಅವರ ಎದುರುಗಡೆ ನಾವು ನಮ್ಮ ವಿಷಯಗಳನ್ನು ಬಂದು ಹೇಳೋದು ಹೆಚ್ಚು ಸೂಕ್ತ. ಸುಮಾರು ಜನ ಹೇಳಿದ್ದಾರೆ ಇವತ್ತು.
ಅಂದರೆ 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 ಕರ್ನಾಟಕದ BJP ಏನಿದೆ ಇದು BS Yediyurappa private limited company ಅಲ್ಲ.
ಅಲ್ಲ ಅಲ್ಲ, ಹಾಗೆ ಯಡಿಯೂರಪ್ಪನವರು ಹೇಳಿಲ್ಲ.
ಹೌದು ಅಂತ ಅಲ್ಲ ಅಲ್ಲ ಈಶ್ವರಪ್ಪ ಹೇಳಿದ್ದಾರೆ ಈಗ.
ಅಲ್ಲ ನೋಡಿ, ಕೆಲವ್ರಿಗೆ ಅನಿಸಿದ್ರೆ ನಾವೇನು ಮಾಡಬೇಕು? ಏನಾಗುತ್ತೆ, ಯಡಿಯೂರಪ್ಪನವ್ರಿಗೆ ಈ ಹಳೆ ಕತೆ ತೆಗೆಯೋದು ಬೇಡ. ನಾವು ಅವ್ರು KJPಗೆ ಹೋಗಿದ್ರು, ಅಲ್ಲಿ ಹೋಗಿದ್ರು, ಇದನ್ನೆಲ್ಲ ಅರಿತುಕೊಂಡೇ ಇದನ್ನೆಲ್ಲ
ಈಗ ಸೊ ಅವಾಗಿನ ಗಾಯಗಳು ಈಗೆಲ್ಲ ಗೊತ್ತಾಗ್ತಾ ಇದೆ.
ಇಲ್ಲ, ಅದನ್ನೆಲ್ಲ ಮರಿಬೇಕು ಅಂತ ಆವಾಗಲೂ
ಈಗ 2012ರಲ್ಲೂ ಕೂಡ ನಾನು ನಿಮ್ಮ ಜೊತೆ ಮಾತಾಡಿದೆ. ನೀವೇನು ಹೇಳಿದ್ರಿ? ಯಡಿಯೂರಪ್ಪ BJP ಬಿಟ್ಟು ಹೋಗಲ್ಲ, ಅವ್ರು KJP ಕಟ್ಟಲ್ಲ, ನಮ್ಗೆ ವಿಶ್ವಾಸ ಇದೆ, ಅವ್ರಿಗೆ ಮತ್ತೆ CM ಆಗೋ ಆಸೆ ಇಲ್ಲ ಅವರಿಗೆ.
ನಾನು ಅಷ್ಟೇ ಹೇಳಿದ್ದೆ. ಅಷ್ಟೇ ಅಲ್ಲ, ಆ ರೀತಿಯ ಸಿನ್ಸಿಯರ್ ಪ್ರಯತ್ನಗಳನ್ನು ಮಾಡಿದ್ದೆ. ಆವಾಗಲೂ ಕೂಡ ಶೋಭಾ ಕರಂದ್ಲಾಜೆ ಅವ್ರ ಮನೆಗೆ ಹೋಗಿ ನಾ ಹೇಳಿದೆ, ನಾವು ಏನನ್ನೂ ಬಿಟ್ಟುಕೊಡೋಕ್ಕೆ ತಯಾರಿದ್ದೇವೆ, ನಾವೆಲ್ಲರೂ ಸೇರಿರೋಣ, ಯಡಿಯೂರಪ್ಪನವ್ರ ಪಾರ್ಟಿ ಬಿಟ್ಟು ಹೋಗಬಾರ್ದು ಅಂತ ರಿಕ್ವೆಸ್ಟ್ ಮಾಡಿದ್ದೆ.
ಸೊ ಈ ಯುದ್ಧದ
ಬಟ್ ಅವ್ರಿಗೆ ಇಷ್ಟು ಗಾಯ ಆಗಿತ್ತು ಆವಾಗ, ಆ ಗಾಯದ ನೋವಿನಿಂದ ಅವ್ರು ಆವಾಗ ಹೋಗಿದ್ರು.
BJPಯ
ಈಗ ಹಳೇದಾಗಿದ್ದನ್ನೆಲ್ಲ ನಾವು ನೆನೆಸಿ ಮತ್ತೆ ಅದಕ್ಕೆ ಹುಣ್ಣು ಮಾಡ್ಕೊಳ್ಳೋದಕ್ಕಿಂತನೋ
ಈಗಿನ BJPಯ ಮಹಾಭಾರತಕ್ಕೆ ಶೋಭಾ ಕರಂದ್ಲಾಜೆ ಅವರು ಕೂಡ ಒನ್ ಆಫ್ the reason ಅನ್ನುವಂಥ ಅಭಿಪ್ರಾಯಗಳು, ಆರೋಪಗಳಿದ್ದಾವೆ.
ಇರಲಿ, ನಾನು ಹೇಳ್ತೇನೆ ಅದಕ್ಕೆ. ಇವತ್ತು ನೋಡಿ, ಯಡಿಯೂರಪ್ಪನವರು ಇಷ್ಟೊಂದು ರಾಜಕೀಯದಲ್ಲಿ ಸತತವಾದ ಹೋರಾಟಗಳನ್ನು ಮಾಡ್ಕೊಂಡು ಬಂದಿರುವಾಗ ಅವ್ರಿಗೆ ಅತ್ಯಂತ ಆತ್ಮೀಯವಾಗಿ ಒಂದಿಷ್ಟು ವಿಷಯಗಳನ್ನು, ಸಲಹೆಗಳನ್ನು ಕೊಡೋದಕ್ಕೆ
ಅವರು ಪುಟ್ಟಸ್ವಾಮಿ ಮಾತು ಕೇಳ್ತಾರೆ ಯಡಿಯೂರಪ್ಪ, ಅವರು ಶೋಭಾ ಕರಂದ್ಲಾಜೆ ಮಾತು ಕೇಳ್ತಾರೆ, ತಮಗೆ ಬೇಕಾದವ್ರು ಮಾತು ಕೇಳ್ತಾರೆ.
ಯಾಕೆ ಕೇಳಬಾರ್ದು ಅಂತ ನಾ ಕೇಳೋದು.
ನಾವು ಪಕ್ಷಕ್ಕಾಗಿ 40 ವರ್ಷ ಸಂಘದಿಂದ ಬಂದು ನಿಷ್ಠೆಯನ್ನು ದುಡಿತಾ ಇದ್ರು, ನಮ್ಮ ದೂರ ಇಟ್ಟಿದ್ದಾರೆ.
ಈಗ ನೋಡಿ, ಆತ್ಮೀಯ ಟೀಮ್ ಅನ್ನೋದು ಎಲ್ಲ ಪಾರ್ಟಿಗಳಲ್ಲಿ, ಅದಕ್ಕೆ ನಾವು ಇಂಗ್ಲೀಷ್ನಲ್ಲಿ ಅಷ್ಟು ಚೆನ್ನಾಗಿಲ್ಲದೆ ಇರೋ ಶಬ್ದ ಉಪಯೋಗಿಸ್ತೇವೆ, ಕಿಚನ್ ಕ್ಯಾಬಿನೆಟ್ಗಿಂತೂ ಹೆಚ್ಚಾಗಿ ಕಾಕಸ್ ಅಂತೇವೆ.
ಕಿಚನ್ ಕ್ಯಾಬಿನೆಟ್ ಅಂತ ಕರಿತೀವಿ, ಕಾಕಸ್
ಒಂದು ಗ್ರೂಪ್ ಅಂತ ಇದ್ದೇ ಇರುತ್ತೆ. ಹಾಗೆ ಯಡಿಯೂರಪ್ಪನವ್ರಿಗೂ ಕೂಡ ಅತ್ಯಂತ ಕ್ಲೋಸ್ ಮತ್ತು ವಿಶ್ವಾಸಾರ್ಹವಾದಂಥ ಒಂದು 3-4 ಜನರ ಗ್ರೂಪ್ ಇದೆ.
ಎಸ್ ಇದೇ ಆದರೆ ಒಪ್ಕೊಳ್ತೀರ ಅದನ್ನು.
ಹೌದೌದು ಇದೆ. ಅದರಿಂದ ಉಳಿದವ್ರಿಗೆ ಏನು ನೋವಾಯಿತು ಅಂತ ಇರುವಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಎಲ್ಲಿವರೆಗೆ ನಾವು ಒಡೆದಿಲ್ಲ ಅಥವಾ ಯಡಿಯೂರಪ್ಪನವರು ಅದಕ್ಕೆ ಎಲ್ಲೂ ಅನ್ಯಾಯ ಮಾಡಿಲ್ಲ, ಅಲ್ಲಿವರೆಗೆ ನಾನು ಈಗ ನನ್ನ ಕುಟುಂಬಕ್ಕೆ ಒಂದು ಆತ್ಮೀಯವಾದ ಗ್ರೂಪ್ ಇರುತ್ತೆ, ಪಾರ್ಟಿ ನಡೆಸುವಾಗ ಒಂದು ಆತ್ಮೀಯವಾದ ಗ್ರೂಪ್ ಇರುತ್ತೆ, ಎಲ್ಲ ಕಡೆಗೆ ನಾವು ಅವ್ರನ್ನ ಕರ್ಕೊಂಡು ಹೋಗಲ್ಲ.
ಎಸ್, ಶೇರಿಂಗ್ ಆ್ಯಂಡ್ ಕೇರಿಂಗ್ ಅಂತಿರುತ್ತೆ.
ಹಾಂ, ಶೇರಿಂಗ್ ಆ್ಯಂಡ್ ಕೇರಿಂಗ್ ಅಂತಿರುತ್ತೆ ಆ ಥರದ. ಮತ್ತು ಶೋಭಾ ಅವರ ಸ್ವಭಾವ ಆಗಿದೆ, she is very analytical. ವಿಷಯಗಳನ್ನು ತಂದು ಯಡಿಯೂರಪ್ಪನವ್ರು ಹೀಗೆ ಏನಾಗುತ್ತೆ, ಎಷ್ಟೋ ಸಲ ನಾವು ನಿರ್ಣಯವನ್ನು ಅವಸರದಲ್ಲಿ ತಗೋಬೋದು, ನಾನು ಇದರಿಂದ ದೂರ ಇದ್ದೇನೆ ಅಂತ ಹೇಳಿದ್ದಾರೆ.
ನಿನ್ನೆ ಶೋಭಾ ಏನು ಹೇಳಿದ್ದಾರೆ, ನಾನು ಇದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ.
ಅದರ ಅರ್ಥ ಅವ್ರೇನು ಸುಮ್ಮನೆ ಬಿಟ್ಟಿರ್ತಾರೆ ಅಂತಲ್ಲ. ಶೋಭಾ ಅದನ್ನೇನಾದ್ರು ಮಾಡಿದರೆ ನಾವು ದೋಷ ಮಾಡೋಕ್ಕೆ ಯಾರು?
ಎಸ್
ನಿಮಗೇನಾದ್ರು ತೊಂದರೆ ಆಗಿದೆಯಾ? ಅದರಿಂದ ಆಗಿಲ್ಲ ಅಲ್ಲ, ಸುಮ್ಮನಿರ್ರಿ.
ಎಸ್ ಡಾಕ್ಟರ್, ನಾನು ಒಂದು ಬ್ರೇಕ್ ತೊಗೊಳ್ತೀನಿ. ಆದರೆ ಈ ಮದಗಜಳ ಯುದ್ಧ ಏನಿದೆ, ಒಂದು ಕಡೆ ಈಶ್ವರಪ್ಪ ಯಡಿಯೂರಪ್ಪ, ಸೊ ಇಬ್ಬರಲ್ಲಿ ಒಬ್ಬರು ತಲೆದಂಡ ಆಗುತ್ತಾ?
ಇಲ್ಲ, ತಲೆದಂಡ ಅಂತ ಆಗಲ್ಲ.
ಆಗಲ್ಲ. ಎಸ್, ನಾನು ಮತ್ತೆ ಚರ್ಚೆ ಮಾಡಿ.
ಯಾಕೆಂದರೆ ನಮ್ಮದು ಒನ್ ಹಿಟ್ ಒನ್ ಡೆತ್ ಅಲ್ಲ, one hit one death ಅಲ್ಲ, hit ಅಲ್ಲ.
Yes, so my way or highway ಅಲ್ಲ ಇದು.
ನಾವು ಇವತ್ತೇನಾಗಿದೆಯೋ ಅದನ್ನು ಪರಾಮರ್ಶಿಸಿ ನಾಳೆಗೆ ಹೊಸ ಅಧ್ಯಾಯವನ್ನು ಕಟ್ಟಬೇಕು ಅಂತ ಹೋಗುವವರು. ಅನ್ಯಾಯ ಆಗಿದೆ ಅನ್ನೋ ಶಬ್ದ ರಾಜಕೀಯದಲ್ಲಿ ಸತತವಾಗಿ ಎಲ್ಲರ ಬಾಯಿಂದನೂ ಬಂದಿದೆ.
ಎಸ್ ಡಾಕ್ಟರ್, ಮತ್ತಷ್ಟು ಮಾತಾಡ್ತೀನಿ, ಅದಕ್ಕಿಂತ ಮೊದಲು ಒಂದು ಬ್ರೇಕ್. ಕೊಟ್ಟರೆ ಮತ್ತೆ ಸ್ವಾಗತ. ಡಾಕ್ಟರ್ ವಾಮನಾಚಾರ್ಯ, ಯಡಿಯೂರಪ್ಪ ಸನ್ಯಾಸಿ ಅಲ್ಲ, ಈಶ್ವರಪ್ಪ ಸನ್ಯಾಸಿ ಅಲ್ಲ, ಆದರೆ ಒಬ್ಬ ಸನ್ಯಾಸಿಯಿಂದ ಸಮಸ್ಯೆ ಸೃಷ್ಟಿಯಾಗಿದೆ. ಸಂತೋಷ್ ಗೊತ್ತಿಲ್ಲ, ಬಟ್ ಅವರೊಬ್ಬರು ಸನ್ಯಾಸಿ ತಾನೆ BJP ಮಟ್ಟಿಗೆ. ಸೊ ಅವರಿಂದ ಸಮಸ್ಯೆ ಆಗ್ತಾ ಇದೆ ಅನ್ನೋಂಥದ್ದು ಯಡಿಯೂರಪ್ಪರು ನೇರ ಟಾರ್ಗೆಟ್.
ಒಂದು ಅಧ್ಯಕ್ಷ ಡ್ರಿವನ್ ಪಾರ್ಟಿ ಇರೋದ್ರಿಂದ ಅಧ್ಯಕ್ಷರು ಏನು ಹೇಳ್ತಾರೆ ಹಾಗೆ ನಡಿಬೇಕು. ಮತ್ತು
ಸೊ ಅಂದರೆ ಯಡಿಯೂರಪ್ಪ ಹೇಳ್ತಾ ಇರೋದ್ರ ಸತ್ಯ ಇದೆ, Santosh is the main reason.
ಅಲ್ಲ, ಹೇಳಿದ ಮೇಲೆ ಆಯಿತು, ಅಧ್ಯಕ್ಷರು ಹೇಳಿದ ಮೇಲೆ ಅದಕ್ಕೆ ಒಂದಿಷ್ಟು ಸತ್ಯದ ಭಾಗ ಇರಲೇಬೇಕು. ಇಲ್ಲದೇ ಇದ್ರೆ ತೂಗಿ ನೋಡದೆ ಯಡಿಯೂರಪ್ಪನವ್ರು ಹಂಗೆ ಹೇಳಿರಲ್ಲ.
ನೀವೇನು ಯಡಿಯೂರಪ್ಪ ಭಾರಿ ಬ್ಯಾಟಿಂಗ್ ಮಾಡ್ತಾ ಇದ್ರಲ್ಲ ಫುಲ್ ನೀವು ಅಲ್ಲ, ನಾನು ಕೇಳ್ಬಿಡ್ತೀನಿ, ನೀವು ಯಾರು ಬಣ ಅಂತ.
ಇಲ್ಲ, ಬ್ಯಾಟಿಂಗ್ ಮಾಡಲ್ಲ ನಾನು ಪಕ್ಷದ ಬಣ, ನಾನು ಯಾವಾಗ ಇಲ್ಲ, ಯಾವ ಬಣಕ್ಕೂ ಇಲ್ಲ.
ಸೊ ಯಡಿಯೂರಪ್ಪ ಬಣ, ಈಶ್ವರಪ್ಪ ಬಣ, ಅನಂತಕುಮಾರ್ ಬಣ ಅಲ್ಲ ನೀವು.
ನಾನು ನಿನ್ನೆ ಕೂಡ ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಏಕವಚನದಲ್ಲಿ ಈಶ್ವರಪ್ಪನವ್ರ ಬಗ್ಗೆ ಮಾತಾಡಿದಾಗ ಟೀಕೆ ಮಾಡಿದ್ದೇನೆ ಇಲ್ಲ, ಎಲ್ಲ ಕಡೆಗೂ ಹೇಳಿದ್ದೇನೆ.
ಋಷಿ ಅಲ್ಲ, ಋಷಿ ಮೂಲ ನದಿ ಮೂಲ ಗುರುತಿಸಬಾರ್ದಂತ, ಬಟ್ Vamanaacharya ಮೂಲನೂ ಕೂಡ ಅಷ್ಟು ಬೇಗ ಗೊತ್ತಾಗಲ್ಲ.
ಇಲ್ಲ, ನಾನೇ ಹೇಳ್ತೇನಲ್ಲ ನನ್ನ ಮೂಲ ಏನಿದೆ ಅಂತ. ಯಾಕೆಂದ್ರೆ ನನಗಂತ ಸೀಕ್ರಸಿ ಇಲ್ಲ.
ಇಲ್ಲ, ಎಸ್.
ಯಾಕೆಂದರೆ ನಾನೇನೋ ಒಬ್ಬ ರಾಜನಾಗ್ಲಿಕ್ಕೆ ಹೊರಟವನೂ ಅಲ್ಲ, ನಾನೇನು ಋಷಿನೂ ಅಲ್ಲ. ಈ ಸಂಘಟನಾ ಮಂತ್ರಿ ಅನ್ನೋ ಒಂದು ಪೋಸ್ಟ್ ಏನಿದೆ, ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಅನ್ನೋಂಥ ಪೋಸ್ಟ್ ಏನಿದೆ, ಇದು ಜನರಲಿ ಸಂಘದ ಒಬ್ಬ ಹಿರಿಯ ಪ್ರಚಾರಕರನ್ನು BJP ಕೊಟ್ಟು ಸಂಘಟನೆ ಕೆಲಸಗಳನ್ನು ಮಾಡಿರೋದನ್ನು ಮಾತ್ರ, ಮಾಡೋದನ್ನು ಮಾತ್ರ ಅವ್ರಿಗೆ ಜವಾಬ್ದಾರಿ ಕೊಟ್ಟಿರುತ್ತೆ.
ಅಂದರೆ ಸಂಘದಿಂದ ಬಂದಂಥ ಸಂಘಟನಾ ಕಾರ್ಯದರ್ಶಿ ರಾಜಕೀಯ ಮಾಡಬಾರ್ದಂತಿದೆಯಾ?
ಹೌದು, ರಾಜಕೀಯ ಪಕ್ಷದ ಇಲ್ಲ ಮಾಡಿಲ್ಲ ಅವ್ರು ಎಲ್ಲಿ ನೇರವ ನೋಡಿ, ನಾನು ಹೇಳೋದು ಸಂಘಟನೆ ವಿಷಯದಲ್ಲಿ ಅವರಲ್ಲಿ ಭಿನ್ನಾಭಿಪ್ರಾಯ ಇರ್ಬೋದೇ ವಿನಃ ಪ್ಯಾಲೇಸ್ ಗ್ರೌಂಡಲ್ಲಿ ನಡೆದಂಥ ಕಾರ್ಯಕ್ರಮ ಕೂಡ ಅದರಲ್ಲಿದ್ದದ್ದು ಸಂಘಟನೆ ಉಳಿಸಿ ಅಂತ.
ಅಂದರೆ ಈಗ ಸಂತೋಷ್ ರಾಜಕೀಯ ಮಾಡ್ತಾ ಇದ್ದಾರೆ, ಮತ್ತೆ ಈಗ ಆರೋಪದೇ ಇರೋದು ನೀವು ಯಾಕೆ ಕರ್ನಾಟಕ ರಾಜಕಾರಣ ಕೈ ಹಾಕಿದಿರಿ?
ಸಂಘಟನೆಯನ್ನು ಉಳಿಸೋದಕ್ಕೆ ದಾರಿ ಯಾವುದು, ದಾರಿ ಯಾವುದು ಅನ್ನೋದನ್ನು ಸಂತೋಷ್ ಅವರೇನಾದ್ರು ಹೇಳಿದರೆ ಅದೇನು ಭಾಳ ದೊಡ್ಡದೇನು ಅಪರಾಧ ಅಲ್ಲ.
ಅಂದರೆ ಸಂಘಟನೆ ಹಾಳಾಗ್ತಾ ಇದೆ ಅಂತ ತಾನೇ ಅವ್ರಿಗೆ ಬಂದಿರೋದು.
ಆದರೆ ರಾಜಕೀಯದ ಉಳಿದ ಲೀಡರ್ ಏನಿದ್ದಾರೆ ಇದನ್ನು ಉಪಯೋಗಿಸ್ಕೊಂಡು ತಮ್ಮ ರಾಜಕೀಯವನ್ನು ಮಾಡಬಾರ್ದು.
ಡಾಕ್ಟ್ರೆ, ನೀವು 40-45 ವರ್ಷ ಅನೇಕ ಹುದ್ದೆಗಳಲ್ಲಿ ಸಂಘಟನೆಗಳಲ್ಲಿ ಒಳಗಡೆಯಿಂದ ಹೊರಗಡೆ ಕೆಲಸ ಮಾಡಿದ್ರಿ. ಈಗ ಯಡಿಯೂರಪ್ಪನವರು ನಾನು ಕೇಳ್ತೀನಿ, ಯಡಿಯೂರಪ್ಪನವರು my way R highway ಅಂತ ಹೊರಟಿರುವಾಗ ಈಶ್ವರಪ್ಪ ಬಣ ನಮ್ಮದೇ ಆದ ರೂಟ್ ಅಂತ ಹೊರಟಿದ್ದಾರೆ ಅವರು.
ಇದೇ ಪೋಸ್ಟ್ಗೆ ಅದನ್ನು ನೀವ್ಯಾಕೆ ಮಾಡ್ತೀರಿ ಅಂತ ಪಾರ್ಟಿಯನ್ನು ಸುಧಾರಿಸೋ ಜವಾಬ್.
ಮತ್ತೆ ಯಾರು ಮಾಡ್ಬೇಕೀಗ? ಆಯ್ತು, ಯಾರು ಮಾಡೋದು?
ಈಗ ನೋಡಿ, ಯಡಿಯೂರಪ್ಪನವ್ರನ್ನ ಅಧ್ಯಕ್ಷನ ಮಾಡಿದ್ದು ಯಾರು? ನೀವು ಮಾಡಿದ್ದೀರಾ? ಮಾಡಿದ್ದು ಯಾರು?
High command.
High command.
ಅಂದ್ರೆ ಇವ್ರು ಒಪ್ಸಿಲ್ಲ ಅಂತ ಆಯ್ತಲ್ಲ ಇವ್ರನ್ನ
ಸುಧಾರಿಸೋ ಜವಾಬ್ದಾರಿ ಯಾರ್ದು? ಸುಧಾರಿಸೋ ಜವಾಬ್ದಾರಿ ಯಾರ್ದು?
ಹೈಕಮಾಂಡ್ ಇದೆ.
ಹೈಕಮಾಂಡ್. ಅವ್ರು ಮಾಡಲಿ. ಎಲ್ಲರೂ ಸಣ್ಣ ಪುಟ್ಟ ಕಾರ್ಯಕರ್ತರು ಎದ್ಬಿಟ್ಟು ಯಡಿಯೂರಪ್ಪನವ್ರು ತಪ್ಪಾಯ್ತು, ಯಡಿಯೂರಪ್ಪನವ್ರು ತಪ್ಪಾಯ್ತು, ಶೋಭಾ ಹಂಗೆ ಮಾಡ್ತಾರೆ. ನೀವು ಯಾರ್ರೀ ಹೇಳೋದಕ್ಕೆ? ದಿನ ಬೆಳಗ್ಗೆದ್ದು ಒಂದು ಸಲ ಅಧ್ಯಕ್ಷರು ಅಂತ ಹೇಳಿದ ಮೇಲೆ
ಅಂದ್ರೆ ನಿಮ್ಮ ಪ್ರಕಾರ ಈಶ್ವರಪ್ಪ, ಸಂತೋಷು, ಭಾನುಪ್ರಕಾಶ್ ಗುಲಾಮರು BJPಯಲ್ಲಿ. ನೀವು ಹೇಳಿದ್ದು ಕೇಳ್ಕೊಂಡಿರ್ಬೇಕು.
ಅಲ್ಲ, ಗುಲಾಮ್ ಅನ್ನೋ ಶಬ್ದ ನೋ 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 ನೋ, ಗುಲಾಮ್ ಅನ್ನೋ
ಅಂದ್ರೆ ಅಧ್ಯಕ್ಷ ಇಸ್ ಅಲ್ಟಿಮೇಟಾ?
ಅಧ್ಯಕ್ಷರು ಹೇಳಿದ ನಂತರ ಅದು ನೋಡು, ಅಲ್ಲ, ಅಧ್ಯಕ್ಷರು ಹೇಳಿದ ನಂತರ ಅದು ಪಕ್ಷಕ್ಕೆ ಒಂದು he is the face and voice of party.
ಏನು ಆನೆ ಮೇಲೆ ಕೂಡಿಸಿದ ತಕ್ಷಣ ನಮ್ಮನ್ನೆಲ್ಲ ತುಳಿದಾಕ್ಬಿಡ್ತೀರಾ sir? ನೀವು ನಮ್ಮ ಸೇನಾನಿ ಅಂತೇಳಿ ನಿಮಗೆ ಕತ್ತಿ ಕೊಟ್ಟಿರ್ತೀವಿ.
He is, ಹೌದು, ಸಿಕ್ಕವ್ರಿಗೆ ಹೊಡೆಯಲ್ಲ ರೀ, ಅದನ್ನು ನೋಡೇ ಕೊಟ್ಟಿರುತ್ತೆ, ಅದನ್ನು ನೋಡೇ ಕೊಟ್ಟಿರುತ್ತೆ.
ಸಿಕ್ಕೋರ್ ತಲೆ ಕಟ್ ಮಾಡಿದ್ರೆ ಹೆಂಗೆ? ರುಂಡ ತೆಗೆಯದ ಅವ್ರಿಗೆ ನಂಗೆ ಭಯ ಇರೋದಪ್ಪ ನಾನು.
ಒಬ್ಬ ಸೇನಾನಿ ಯಾರಾಗಬೇಕು, ಇವತ್ತು ಭೀಷ್ಮ ಆಗಬೇಕೋ ಅಥವಾ ನಾಳೆ ಬೆಳಗ್ಗೆ ಎದ್ದು ದ್ರೋಣರಾಗಬೇಕು ಅನ್ನೋದನ್ನು ನಿರ್ಣಯವನ್ನು ನೋಡೇ ಅವರು ಕೊಟ್ಟಿರ್ತಾರೆ, ಯಾರ್ದೋ ಕೈಯಲ್ಲಿ ಕೊಡಲ್ಲ. ಹಾಗೆ ಪಾಂಡವರ ಗ್ರೂಪ್ನಲ್ಲಿ ಕೂಡ ಇವತ್ತು ಭೀಮ ಆಗಬೇಕು, ಇವತ್ತು ಅರ್ಜುನ ಆಗಬೇಕು ಅನ್ನೋದನ್ನು ಎಲ್ಲರೂ ಕೂತ್ಕೊಂಡು ರಾತ್ರಿ ಯೋಚಿಸೇ ಕೊಟ್ಟಿರ್ತಾರೆ. ಅಂಥ ಒಬ್ಬ ಅರ್ಜುನ ಯಾರ್ದೋ ಮೇಲೆ ಕತ್ತಿ ಬೀಸ್ತಾನೆ ಅಂದರೆ ಅಥವಾ ಚಕ್ರ ತಿರುಗಿಸ್ತಾನೆ ಅಂದರೆ ನಂಬ್ತೀರಾ ನೀವು?
ನಿಮ್ಮಲ್ಲಿ ಕೃಷ್ಣ ಹೌದು, ಈ ಮಹಾಭಾರತದ ಧೃತರಾಷ್ಟ್ರನೂ ಇದ್ದಾರೆ, ಭೀಷ್ಮನೂ ಇದ್ದಾನೆ, ಕೃಷ್ಣನೂ ಇದ್ದಾನೆ, ಅರ್ಜುನನೂ ಇದ್ದಾರೆ. ಆದರೆ ಯಾವ ಕೂಡ ಇಲ್ಲಿ ವರ್ಕ್ ಆಗ್ತಾ ಇಲ್ಲ. ಭೀಷ್ಮ ಇಲ್ಲಿ ಅಡ್ವಾನ್ಸ್ ಸುಮ್ಮನಿದ್ದಾರೆ, ಕೃಷ್ಣ ಅವರು ತಲೆ ಕೆಡ್ಸ್ಕೊಂಡಿಲ್ಲ.
ಇಲ್ಲ ನೋಡಿ, ಯಾರೂ ಸುಮ್ಮನಿಲ್ಲ. ಇವತ್ತು ಪಾರ್ಟಿಯಲ್ಲಿ ಆ್ಯಕ್ಟಿವ್ ಆಗಿ ಮುಂದಿರುವಂಥ ಅಧ್ಯಕ್ಷರು ಮತ್ತು ನಮ್ಮ ಪ್ರಧಾನಮಂತ್ರಿಗಳು ಇದ್ರ ಬಗ್ಗೆ ರಿಪೋರ್ಟ್ ಇಲ್ಲದೆ ಇರೋಕ್ಕೆ ಸಾಧ್ಯನೇ ಇಲ್ಲ. ಕರ್ನಾಟಕದಲ್ಲಿ ಇಷ್ಟು ರಾಜಕೀಯ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ ಅನ್ನೋದನ್ನು ಏನೂ ಅರ್ಥ ಮಾಡ್ಕೊಳ್ಳದೆ ಕೂತಿದ್ದಾರೆ ಅನ್ನೋದನ್ನು ನಾನು ನಂಬಲ್ಲ, ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಸ್ಥಿತಿಯಲ್ಲಿ ಇದನ್ನು ಸುಧಾರಿಸೋದು, ಕೇಸ್ ಡೆಲಿಕೇಟ್ ಇದೆ, ಅದಕ್ಕೆ ಇದನ್ನು ಸುಧಾರಿಸೋ ಕೆಲಸ
ಅಂದರೆ ಡೆಲಿಕೇಟ್ ಇದೆ ಕೇಸ್ ಅಂತ ಐತಲ್ಲ, ಈ ಪೇಷಂಟ್ ಡೆಲಿಕೇಟ್ ಇದೆ. ನೀವು ಎಲ್ಲಿ ಆಪರೇಷನ್ ಮಾಡಕ್ಕೆ ಹೋದ್ರೆ ಎಲ್ಲಾದ್ರೂ ಇನ್ನೊಂದು ಕಡೆ ಓಪನ್ ಆಗುತ್ತೆ.
ಎಲ್ಲರೂ ಎದ್ದು ನಿಂತು ಟೀಕೆ ಮಾಡೋದ್ರಿಂದ ಈ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕಾಗಲ್ಲ. ಇದನ್ನು ಸಾಲ್ವ್ ಮಾಡೋದು ಕೇಂದ್ರದ ಜವಾಬ್ದಾರಿ. ಈಗ ನಾನು ಈಗ ಇದ್ದಂಥ ವ್ಯವಸ್ಥೆನ ಟೀಕೆ ಮಾಡೋಕ್ಕೆ ಶುರು ಮಾಡಿದರೆ ನಾನು ಅಮಿತ್ ಶಾ ಅವ್ರನ್ನ ಟೀಕೆ ಮಾಡ್ದಂಗೆ ಆಗುತ್ತೋ ಇಲ್ಲೋ, ನಿಮ್ಮ ನಿರ್ಣಯವನ್ನು ವಿರೋಧಿಸ್ದಂಗೆ ಆಗುತ್ತೋ ಇಲ್ಲೋ?
ಅದು ಅಂದರೆ ಈಶ್ವರಪ್ಪನವರು ಮೂರು ಟೈಮ್ ಅಧ್ಯಕ್ಷರಾಗಿರೋರಿಗೆ, ಸಂಘದಿಂದ ಬಂದವರಿಗೆ ನಾನು ಬೇಕಾದರೆ ಕತ್ತು ಕೊಯ್ಕೋತೀನಿ, ಪಾರ್ಟಿ ಬಿಡೋದು ಅನ್ನೋರು ಇದು ಗೊತ್ತಿಲ್ವಾ? ಈಗ ವಾಮನಾಚಾರ್ಯ ಹೇಳ್ತಾರೆ, ಅದೇ ಅವ್ರೇನು ಗೊತ್ತಾಗಲ್ಲ ಈಶ್ವರಪ್ಪನವರಿಗೆ, ಆ ಭಾನುಪ್ರಕಾಶ್ಗೆ, ಸೊಗಡು ಶಿವಣ್ಣಗೆ?
ಅಲ್ಲ, ಇದೆಲ್ಲ ಗೊತ್ತಿದೆ ನನಗೆ. ಇಲ್ಲಿ ನೋಡಿ, ಈಶ್ವರಪ್ಪನವ್ರ ಬಗ್ಗೆ ನಮಗೆ ನಾ ಹೇಳಿದ್ನಲ್ಲ, ಈಶ್ವರಪ್ಪನವ್ರ ಬಗ್ಗೆ ಬಂದ ಹೋದ ಅಂತ ಶಬ್ದ ಉಪಯೋಗಿಸಿದ್ದನ್ನು ಕೂಡ ನಾ ವಿರೋಧಿಸಿದ್ದೇನೆ. ಇದು ಹೊರಗೆ ಹೋಗಿ ಪಕ್ಷ ಚಿಂದಿ ಆಗ್ತಾ ಇದೆ, ಪಕ್ಷದ ಬಗ್ಗೆ ವಿಧುವಂಥ ಒಪಿನಿಯನ್ ಬರ್ತಾ ಇದೆ ಅನ್ನೋದನ್ನು, ಇದು ಶಬ್ದಗಳೇನೋ ಅಷ್ಟು ಸುಸಂಸ್ಕೃತ ಅಲ್ಲ ಲಕ್ಷ್ಮಣ್.
ನಾವು ಅಪ್ಪು ಹುಟ್ಟಿದ ಮಕ್ಕಳು, ನಾವು ನಾವೇ ನಾಯಿ ನರಿಗಳಲ್ಲ ಇಲ್ಲಿ ಕೂತಿರೋದು.
ಈಗ ನಾನು ಬಂದು ಕೂತಿದ್ದೇನೆ ನಿಮ್ಮ ಸ್ಟುಡಿಯೋದಲ್ಲಿ, ನಾನು ಹೇಳುವಾಗ ನನ್ನ ಶಬ್ದಗಳೇನಿವೆ ಅನ್ನೋದ್ರ ಮೇಲೆ ನನ್ನ ಪಾರ್ಟಿಯ ಒಟ್ಟು ಸಂಸ್ಕೃತಿ ಏನೋ ಅನ್ನೋದು
ಅದನ್ನ ಯಾರು ಯೂಸ್ ಮಾಡಿದ್ದು? ನಿಮ್ಮ ಪಕ್ಷದ ಸೀನಿಯರ್ ಮೋಸ್ಟ್ ಲೀಡರ್ ಯಾರೋ ಕಾರ್ಯಕರ್ತ ಯೂಸ್ ಮಾಡ್ರೆ ಕೋಪದಲ್ಲಿ ಮಾತಾಡ್ಬೋದು.
ನೋಡಿ. ತಪ್ಪು ತಪ್ಪು ತಪ್ಪು, ಯಾವ್ದು ತಪ್ಪು ಅದು ತಪ್ಪೆ. ಅದನ್ನೇ ಯಡಿಯೂರಪ್ಪನವರು ಹೇಳಿದ್ದಾರೆ.
ಮತ್ತು ಅವ್ರಿಗೆ ಏನು ಶಿಸ್ತು ಕಲಿಸ್ಕೊಡ್ತು ಅಂತ ಪಾರ್ಟಿ
ಈ ಕೆಲವು ಸಲ ಎಲ್ಲ ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲೂ ಸ್ನಾನ ಮಾಡೋದ್ರಿಂದ ಶುರು ಮಾಡ್ಕೊಂಡು ರಾತ್ರಿ ಮಲಗುವವರೆಗೂ ಎಲ್ಲ ಶಿಸ್ತನ್ನು ಪಾರ್ಟಿ ಹೇಳ್ಕೊಡೋಕ್ಕಾಗಲ್ಲ.
ಹೇಳ್ಕೊಳಗೆ.
ಸಂಘದ ಕಾರ್ಯಕ್ರಮ ಇದ್ದರೆ ಚಪ್ಪಲಿಗಳನ್ನು ಸಾಲಾಗಿ ಹೊರಗೆ ಬಿಟ್ಟಿರ್ತಾರೆ. BJP ಕಾರ್ಯಕ್ರಮ ಇದ್ದರೆ ಚಪ್ಪಲಿಗಳನ್ನು ಹಾಕ್ಕೊಂಡೇ ಒಳಗೆ ಬರ್ತಾರೆ. ಇನ್ನು ಬೇರೆ ಪಕ್ಷಗಳಲ್ಲಾದರೆ ಚಪ್ಪಲಿಯನ್ನು ಕೈಯಲ್ಲೇ ತಗೊಳ್ತಾರೆ ಅಂತ ಆ ಸ್ಥಿತಿಗೆ ನಾವು ಬಂದಿದ್ದಿವತ್ತು ದುರ್ದೈವ.
ಹಾಗೆ ಹಂಗೆ ಈಗ ನಿಮ್ಮ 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 ಮನೆಗೂ ಕೂಡ ಈಗ ಚಪ್ಪಲಿ ತೊಗೊಂಡು ಹೊಡೆದಾಡೋ ಸ್ಥಿತಿ ಬಂದಿದೆ.
ಅಂದರೆ ಬರೀ ಹೇಳೋದ್ರಿಂದ ಅಂದರೆ ಸಂಘದಲ್ಲಿದ್ದಂಥ ಶಿಸ್ತು, ನಮಗೆ ಹೇಳ್ಕೊಟ್ಟಂಥ ಪಾಠಗಳನ್ನು ನಾವಿಲ್ಲಿ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ ಅನ್ನೋದು ಒಂದಿಷ್ಟು ನೋವು ನಮ್ಮ ಕಾರ್ಯಕರ್ತರಿಗೆ ಪಡಬೇಕು. ಅದು ಬರಬೇಕು ನಮಗೆಲ್ಲಾನು. ಪಾರ್ಟಿಯಲ್ಲಿ ಏನಾಗ್ತಾ ಇದೆ, ಯಾರು ಬರ್ತಾ ಇದ್ದಾರೆ. ಹೋದ ಸಲನೂ 12-13 ಜನರನ್ನು ಯಡಿಯೂರಪ್ಪನವ್ರು ಕರ್ಕೊಂಡು ಬಂದು ಸರ್ಕಾರ ನಡೆಸಿದರು. ಅವಾಗ ಯಾಕೆ ನೀವು ಮಾತಾಡಲಿಲ್ಲ?
ಮಂತ್ರಿ ಆದರು.
ಒಂದು ಸರ್ಕಾರವನ್ನು ಭದ್ರ ಮಾಡಬೇಕು ಅಂತಿದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು 3 ವರ್ಷ 5 ವರ್ಷ ಸರ್ಕಾರ ನಡೆಸಬೇಕು ಅಂತಿದ್ರೆ ಅದಕ್ಕೆ ಬೇಕಾದಂಥ ಇನ್ಸ್ಟ್ರೂಮೆಂಟ್ಗಳನ್ನು ಯಡಿಯೂರಪ್ಪನವ್ರು ಉಪಯೋಗಿಸಿದರು. ಆವಾಗ ನೀವೆಲ್ಲ ಸುಮ್ಮನಿದ್ರೋ ಇಲ್ಲೋ? ಆವಾಗ ಪಾರ್ಟಿ ವಿಷಯ ಎಲ್ಲಿ ಹೋಗಿತ್ತು? ಇವಾಗ ಯಾಕೆ ನಿಮ್ಗೆ ಒಮ್ಮೆಲೆ ಪಾರ್ಟಿಯನ್ನು ಉದ್ಧಾರ ಮಾಡೇ ಬಿಡಬೇಕು? ನಿಮಗೇನು ಕಾಂಟ್ರಾಕ್ಟ್ ಕೊಟ್ಟೆವು ನಾವು ಪಾರ್ಟಿ ಉದ್ಧಾರ ಮಾಡೋದು? ಯಾರು ಹೇಳಿದ್ರೆ ನಿಮಗೆ ಮಾಡೋದಕ್ಕೆ? ನಮಗೆಲ್ಲ ಇಲ್ವಾ ಜವಾಬ್ದಾರಿ?
ನಾನು 40-42 ವರ್ಷದಿಂದ ರಾಜಕೀಯದಲ್ಲಿ ಕೆಲಸ ಮಾಡಿದ್ದೇನೆ. ನನಗನ್ಸಲ್ವ ಈ ಪಾರ್ಟಿಯನ್ನು ಸುಧಾರಿಸ್ಬೇಕು ಅಂತ. ಅದಕ್ಕೆ ದಾರಿ ಇದೆ. ನಾನು ದಿಲ್ಲಿಗೆ ಹೋದಾಗ ಯಾರು ಪ್ರಮುಖರಿದ್ದಾರೆ ಅವ್ರಿಗೆ ಹೇಳ್ತೇನೆ.
ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ದುಕಾನ್ ಬಂದ್ ಮಾಡ್ರಿ ಅಂತ ಹೇಳಿದ್ದಾರೆ.
ಹೌದು
ಸೊ ನೀವು ದುಕಾನ್ ಬಂದ್ ಮಾಡಿ ಅಂತ ಹೇಳ್ತೀರಾ?
ಹೌದು, ಯಾಕೆಂದರೆ ನಾನು ಇದನ್ನು ಮೊದಲು ಹೇಳಿದ್ದೆ. ಇದೇ ಕಾರಣಕ್ಕಾಗಿ ಏನು ಪಕ್ಕದಲ್ಲಿ ಅಂಗಡಿ ಇಟ್ಕೊಂಡು ಮೇನ್ ಬಿಸ್ನೆಸ್ದ ವಿರುದ್ಧ ನಾವು ಕಾಂಪಿಟೇಷನ್ ಮಾಡಿ ಅವ್ರದ್ದು ಸರಿಗಿಲ್ಲ ಅಂತ ಹೇಳಿ ನಾವು ಅವರನ್ನೇ ಉದ್ಧಾರ ಮಾಡಲಿಕ್ಕಾಗಿ ಅಂಗಡಿ ಹಾಕ್ಕೊಂಡೇವೆ ಅಂದರೆ ಯಾರು ನಂಬ್ತಾರಾ?
ನನಗೆ ಕೇಳಕ್ಕೆ BJP rights ಇಲ್ಲ, ನಾನು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಹೋಗ್ತೀನಿ.
ಸಾಧ್ಯನೇ ಇಲ್ಲ. ನೋಡಿ, ನಾವು ರಾಜಕೀಯದಲ್ಲಿ ಇರುವವರಿಗೆ ನಮ್ಮ ಸಾಮಾಜಿಕ ಜೀವನದ ಬಗ್ಗೆ ಕೇಳುವಂಥ ಹಕ್ಕು ಪಾರ್ಟಿಗಿದೆ, ನಿಶ್ಚಿತವಾಗಿ ಕೇಳುತ್ತೆ. ಇದನ್ನೇ ಅಮಿತ್ ಶಾ ಅವರು ಏನು ಹೇಳಿ ಕಳಿಸಿದ್ರು, ನೀವು ವಾಪಸ್ ಹೋಗ್ರಿ, ಪಕ್ಷದ ಅಲ್ಪ ಅಂದರೆ OBC ಮೋರ್ಚಾದೇನಿದೆ, OBC ನಾವು ಮೋರ್ಚಾದ ಇನ್ಚಾರ್ಜ್ ಮಾಡಿದರು, ನೀವೇ ಇನ್ನು ಮುಂದೆ ಇದನ್ನು ನಡೆಸಿ, ನೀವು ಹೊರಗೆ ಇನ್ನೊಂದು ಅಂಗಡಿ ತಕ್ಕೊಂಡು ಕುತ್ಕೋಬೇಡಿ.
ಹಿಂದುಳಿದ ಅವ್ರಿಗೆ ಇನ್ಚಾರ್ಜ್ ಮಾಡಿದಾರಲ್ಲ ಅವ್ರು ನಡ್ಸ್ಕೊಂಡು.
ಯಾವಾಗಲೂ ಈಗ ಒಂದು ಕಂಪೌಂಡ್ನೊಳಗೆ ನೀವಿರ್ತೀರಿ, ನಿಮ್ಮ ಎದುರುಗಡೆ ಕಂಪೌಂಡಲ್ಲಿ ನಿಮ್ಮ ಹೋಗಿ ನಾಯಿ ಕಟ್ಟಿದ್ರಿ ಅಂತ ಇಟ್ಕೊಳ್ಳಿ, ಅದು ಯಾರನ್ನು ನೋಡಿ ಬೊಗಳಿದ್ರು ಜನಕ್ಕೆ ಏನು ಅನ್ಸುತ್ತೆ?
ಹೌದು,
ನಿಮ್ಮ ವಿರುದ್ಧ ಬೊಗಳತ್ತೆ ಅನ್ಸುತ್ತೆ. ಹೀಗಾಗಿ ನಾವು ಇನ್ನೊಂದು ಅಂಗಡಿ ತಕ್ಕೊಂಡು ಅಲ್ಲಿ ಏನೇ ವ್ಯಾಪಾರ ಮಾಡಿದ್ರು ಅದು ಮೇನ್ ವ್ಯಾಪಾರಕ್ಕೆ ಅಡ್ಡ ಬರುತ್ತೆ.
ಆ ವ್ಯಾಪಾರದಿಂದ ಲಾಭ ಹೋಗೋದು BJPಗೆ ಅಂತ ಹೇಳ್ತಾರೆ ಈಶ್ವರಪ್ಪ.
ಇಲ್ಲ, ಹೆಂಗೆ ಹೋಗುತ್ತೆ ಹೇಳ್ರಿ, ಹೆಂಗೆ ಹೋಗುತ್ತೆ ಹೇಳ್ರಿ?
ನಾವು ಹಿಂದುಳಿದ ದಲಿತರ ಸಂಘಟನೆ ಮಾಡ್ತಾ ಇದೀವಿ, BJPಗೆ ಲಾಭ ಆಗುತ್ತೆ, ಯಡಿಯೂರಪ್ಪ CM ಮಾಡ್ತೀವಿ, ನೀವು ಯಾಕೆ ಬೇಡ ಅಂತ ಹೇಳ್ತೀರಿ?
ಅಲ್ಲ, ಹಿಂದುಳಿದ ಸಂಘಟನೆ BJPಯಲ್ಲಿ ಮಾಡಬೇಡ ಅಂತ, BJPಯಲ್ಲಿ ಮಾಡಬೇಡ ಅಂತ, BJPಯಲ್ಲಿ ಮಾಡಬೇಡ ಅಂತ ನಾವೆಲ್ಲಿ ಬೇಡ ಅಂತ ಹೇಳೇವೆ? BJPಯಲ್ಲಿ ಇದ್ಕೊಂಡು ನೀವು ಮಾಡಿ.
BJP ಅಂದ್ರೆ ಬೇರೆ ಪಾರ್ಟಿಯವ್ರು ಬರಲ್ಲ ಅಲ್ಲಿಗೆ, ಹಿಂದುಳಿದ ದಲಿತರು ಹಿಂದೆ ನೋಡ್ತಾರೆ.
ಇದು ನೋಡಿ, ಪೊಲಿಟಿಕಲ್ ಆರ್ಗನೈಸೇಷನ್ಗೆ ಯಾರು ಬರಬೇಕು ಅವ್ರು ಓಪನ್ ಆಗಿ ಬರಲಿ, ಬರದೇ ಇರುವವರನ್ನು ಇಲೆಕ್ಷನ್ ಹತ್ರ ಬಂದಾಗ ಮನೆಗೆ ಹೋಗಿ ಮಾತಾಡ್ಸೋಣ.
ತಾವು 2005ರಲ್ಲಿ ಶಿಸ್ತು ಸಮಿತಿ ಸದಸ್ಯರಾಗಿದ್ರಿ. BG Banakar, Limbavali, ನೀವು ಮತ್ತು ನರಹರಿ.
ಅಲ್ಲ, ಅದಕ್ಕಿಂತ ಮೊದಲು ನಾನು ಸಂಘಟನಾ ಪ್ರಧಾನ ಕಾರ್ಯದರ್ಶಿನೂ ಆಗಿದ್ದೆ, ಕೋಶಾಧ್ಯಕ್ಷ ಆಗಿದ್ದೆ, ಉಪಾಧ್ಯಕ್ಷ ಆಗಿದ್ದೆ, ಮಹಾರಾಷ್ಟ್ರ ಮತ್ತು ಆಂಧ್ರದ್ದು ಇನ್ಚಾರ್ಜ್ ಆಗಿದ್ದೆ.
ಎಸ್, ಹೌದು, ಇಡೀ ರಾಷ್ಟ್ರಾದ್ಯಂತ ಕೆಲಸ ಮಾಡಿದ್ರೆ.
ಎಷ್ಟು ಎಲ್ಲ ಮಟ್ಟದಲ್ಲೂ ಕೆಲಸ ಮಾಡಿದ್ದೇನೆ.
ಆದರೂ ನೀವು ಒಂಥರ ಸಾಧು ಥರ ಕೂತಿದ್ರಲ್ಲ ಅಂತ BJPಯಲ್ಲಿ
ಇಲ್ಲ, ನಾನು ಸಾಧು ಥರ ಕೂತಿಲ್ಲ. ನಿಶ್ಚಿತವಾಗಿಯೂ ಎಲ್ಲೆಲ್ಲಿ ಸಾಧ್ಯತೆಗಳಿದೆ ಅಲ್ಲಿ ಕೆಲಸಗಳನ್ನು ಮಾಡಿದ್ದೇನೆ. ನನ್ನ 45 ವರ್ಷದ ಜೀವನದಲ್ಲಿ 20 ವರ್ಷ ನಾನು ಪದಾಧಿಕಾರಿ ಇದ್ದೇನೆ. ಬೆಂಗಳೂರು ಸಿಟಿ ಜನರಲ್ ಸೆಕ್ರೆಟರಿ ಮತ್ತು ಉಪಾಧ್ಯಕ್ಷನ ಪ್ರಾರಂಭ ಮಾಡಿಕೊಂಡು ನನಗೆ ಪಾರ್ಟಿ ಏನು ಕಮ್ಮಿ ಮಾಡಿದೆ ಅಂತಲ್ಲ, ಆದರೆ ನಾನೇ ಯಾವಾಗಲೂ ಇರಬೇಕು, ನಂದೇ ನಡಿಬೇಕು ಅನ್ನೋಂಥ ಹಠ ಹಿಡಿದ್ರೆ ಮತ್ತು ಉಳಿದವ್ರು ಎದಕ್ಕಿದ್ದಾರೆ ಈ ಪಾರ್ಟಿಯಲ್ಲಿ?
ಖಜಾಂಚಿ.
ಸುಮ್ಮನೆ ನಾ ಬಂದು ಕಸ ಗುಡಿಸೋ ಹೋಗಿರ್ತಾರೆ. ಬರಲಿ, ಹೊಸಬ್ರು ಮಾಡಲಿ. ನನ್ನನ್ನು ಒಂಚೂರು ಹಿಂದೆ ತಳ್ಳಿದರೆ ನಾನು ಸುಮ್ಮನೆ ಕೂತಿದ್ದೇನೆ ಅಂತಲ್ಲ, ನಾನು ಒಳ್ಳೇದೇನೇನು ಮಾಡೋಕ್ಕಾಗತ್ತೋ ಅದನ್ನು ಮಾಡ್ತಿರ್ತೇನೆ. ನಾನು I am not coming as an independent man.
So doctor, ನಾನು ಮತ್ತೆ ಚರ್ಚೆ ಮಾಡಿದೆ, ಯಾಕಂತಂದರೆ BJP party with difference ಅಂತ ಹೇಳಿದರು, ಶಿಸ್ತೇ ಅದರ ಮೂಲ ಬಂಡವಾಳ ಅಂತ ಹೇಳಿದ್ರಿ, ಆಮೇಲೆ ನಾನು ನೆಕ್ಸ್ಟು ಪಾರ್ಟಿ ಫಸ್ಟ್ ಅಂತ ಹೇಳಿದ್ರಿ, ಆಮೇಲೆ ನೇಷನ್ ಫಸ್ಟ್ ಅಂತ ಹೇಳಿದ್ರಿ. ಸೊ ಇದು ಯಾಕೆ ಬದಲಾವಣೆ ಆಗ್ತಾ ಮತ್ತೆ ಚರ್ಚೆ ಮಾಡ್ತೀನಿ. ಅದಕ್ಕಿಂತ ಮೊದಲು ಅಂತ ವೀಕ್ಲಿ ಅನ್ಕೊಂಡ್ರಿ ಮತ್ತೆ ಸ್ವಾಗತ. ಈಗ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡಲ್ಲಿ ನಿಮ್ಮ ಪಕ್ಷದ ಅನೇಕ ನಾಯಕರು ಪದಾಧಿಕಾರಿಗಳಿದ್ದಾರೆ, ಇಲ್ಲ ಅಲ್ಲೇ ಇರಬೇಕು, ಇಲ್ಲ BJP ರಾಜೀನಾಮೆ ಕೊಡಬೇಕು.
ಹೌದು ನೋಡಿ, BJPಯಲ್ಲಿ ಇರಬೇಕು ಅಂತಿದ್ದರೆ ಈಗಿನ ಸ್ಥಿತಿಯಲ್ಲಿ ಪಕ್ಕಕ್ಕೆ ಇನ್ನೊಂದು ದುಕಾನ್ ತೆಗೆದಿರಬಾರ್ದು.
ದುಕಾನ್ ಬಂದ್ ಮಾಡಿ ಬರಬೇಕು, ಇಲ್ಲಾಂದರೆ ಆ ದುಕಾನ್ ಯಾರು ನಡೆಸ್ಕೊಳ್ತಾರೋ ನಡೆಸ್ಕೊಳ್ಳಿ. ಇಲೆಕ್ಷನ್ ಹತ್ರ ಬಂದಾಗ ಅವ್ರು ನಮ್ಮ ಸಪೋರ್ಟಿಗೆ ಬಂದರೆ ಎಲ್ಲರೂ ಬರಲಿ. ಈಗ ಅಲ್ಲಿರುವಂಥ ಅಟ್ಲೀಸ್ಟ್ ಪ್ರಮುಖ ಪದಾಧಿಕಾರಿಗಳು ಅಲ್ಲಿ ಹೋಗಬಾರ್ದು.
ಈಶ್ವರಪ್ಪ ಆದ್ರೂ ಪದಾಧಿಕಾರಿ ಅಲ್ಲ, ಆದ್ರೆ ಸಂಘಟನೆಗಾರ ಅಲ್ಲ. ನನಗೆ ಕರೀತಾರೆ, ನಾನು ಹೋಗ್ತೀನಿ.
ಈಗ ಬೇಡ ಅಂತ ಆದಮೇಲೆ ಒಂದು ಸಲ ಯುದ್ಧ ಡಿಕ್ಲೇರ್ ಆದಮೇಲೆ ಒಂದು ಹಗ್ಗ ಕೂಡ ಹಾವಿನ ಥರ ಕಾಣುತ್ತೆ.
ಕರೆಕ್ಟ್ ಅದು. ಎಸ್,
ಯುದ್ಧ ಡಿಕ್ಲೇರ್ ಆದಮೇಲೆ ಅಲ್ಲಿ ಏನು ಬಿದ್ದಿದೆ?
ಅನುಮಾನದ ಹಗ್ಗನೇ, ಅನುಮಾನದ ಹಾವೇ ಅದು ಅಲ್ವಾ?
ಅನುಮಾನದ ಹಗ್ಗವೇ ಅದು ಹಾವು.
ಹಾವ ಕಾಡುತ್ತು
ಹೀಗಾಗಿ ಅನುಮಾನದ ಹಗ್ಗವನ್ನು ಹಗ್ಗ ನೀವು ಆಗಬೇಡಿ, ಅನುಮಾನದ ಹಗ್ಗ ನೀವು ಆಗಬೇಡಿ.
ಯಾಕೆ ಈಶ್ವರಪ್ಪನ?
ಈಶ್ವರಪ್ಪನವ್ರಿಗಾಗಲಿ ಎಲ್ಲಿ ಯಾರೇ ಅಲ್ಲಿ ಹೋಗೋರಿಗೆ ನಂದು ರಿಕ್ವೆಸ್ಟ್ ಇದೆ.
ಈಗ ಅನುಮಾನದ ಹಗ್ಗ ಈಶ್ವರಪ್ಪ ಆಗಿದ್ರೆ ಆ ಅನುಮಾನದ ಹುತ್ತ ಬಿತ್ತಿದವ್ರು ಯಾರು? ಸಂತೋಷ್ ಅಂತ ಹೇಳ್ತಾರೆ.
ನೋಡಿ, ಮತ್ತೆ ಮತ್ತೆ ಸಂತೋಷ್ ಅವ್ರ ಹೆಸರು ಬರ್ತಿದೆ, ನಾ ಅವ್ರ ಬಗ್ಗೆ ಹೇಳ್ತೇನೆ. ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳು ಎಂದೂ ರಾಜಕೀಯದಲ್ಲಿ ಮುಂದೆ ಬಂದು, ಈಗ ರಾಮ್ಲಾಲ್ ಅಂತಿದ್ದಾರೆ, ನೀವು ಕೇಳಿರ್ಬೋದು, ಎಷ್ಟೋ ವರ್ಷಗಳಿಂದ ಅವರು ಸಂಘಟನೆಯಲ್ಲಿದ್ದಾರೆ, ಏನೂ ಮಾಡಿಲ್ಲ ಅವ್ರು, ಎಂದೂ ರಾಜಕೀಯದ ಒಂದು ಸ್ಟೇಜ್ ಮೇಲೂ ಬಂದಿಲ್ಲ.
ಹೌದು, ಗೊತ್ತು ಗೊತ್ತು.
ಏನೋ ಆಗಿ ಇವ್ರಿಗೇನೋ ಒಂದು ಹೆದರಿಕೆ ಯಾರೋ ಹುಟ್ಟಿಸ್ತಾ ಇದ್ದಾರೆ, ಅಂದರೆ ಒಳಗಡೆಯಿಂದ ಏನೋ ಒಂದು ಗುಮ್ಮ ಹಾರಿಸ್ತಾ ಇದ್ದಾರೆ. ಏನು ಅಂದರೆ ಅವರು ಒಬ್ಬ ಚೀಫ್ ಮಿನಿಸ್ಟರ್ ಕ್ಯಾಂಡಿಡೇಟ್. ನೋಡಿ, ಎಲ್ಲರ ಮನಸ್ಸಿನಲ್ಲೂ ರಾಜಕೀಯದಲ್ಲಿರೋರಿಗೆ ನಾನೊಬ್ಬ ಚೀಫ್ ಮಿನಿಸ್ಟರ್ ಕ್ಯಾಂಡಿಡೇಟು ಅಂತ ಇದ್ದೇ ಇರುತ್ತೆ. ಒಬ್ಬ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಹಾಗೇನಾದ್ರು ಯೋಚಿಸಿದ್ರೆ ಅದ್ರ ಬಗ್ಗೆ ಸಂಘ ಸೀರಿಯಸ್ ಆಗಿ ಯೋಚಿಸುತ್ತೆ ಮತ್ತು ಅಂಥವ್ರನ್ನ ವಾಪಸ್ ಕರೆಸ್ಕೊಳ್ಳುವಂಥ ಪ್ಲ್ಯಾನನ್ನು ಸಂಘ ಮಾಡುತ್ತೆ.
ಅಲ್ಲ, ಸಂತೋಷ್ ಒಬ್ಬ ಸನ್ಯಾಸಿ, ಸಂತೋಷ್ ಒಬ್ಬ ಬ್ರಹ್ಮಚಾರಿ, ಈಗ CM ಕ್ಯಾಂಡಿಡೇಟ್ನ ಕನಸು ಕಾಣ್ತಾ ಇದ್ರ ಅಂತ ಯಾಕೆ ಆತಂಕ ಬಿದ್ದಿದೆ ಯಡಿಯೂರಪ್ಪನವ್ರಿಗೆ ಅಂತ
ಅಷ್ಟೇ ಕೇಳೋದು ನಾನು. ಅದಿಲ್ಲ, ಈಗ ಬಂದಿರೋದು CM candidate ಅನ್ನೋ ಪ್ರಶ್ನೆ ಬಂದಿಲ್ಲ. ಅವರು CM ಅಂತ ಹೇಳಿಲ್ಲ, ಅದ್ರ ಬಗ್ಗೆನೂ ಯಡಿಯೂರಪ್ಪನವ್ರು ಎಲ್ಲೂ ಟೀಕೆ ಮಾಡಿಲ್ಲ.
ಅವರೇ ಹೇಳಿದ್ದಾರೆ. ಇದ್ರ ಹಿಂದ್ಗಡೆ ಇರ್ತಕ್ಕಂಥವ್ರು ನೇರವಾಗಿ ಸಂತೋಷ್ ಅವರೇ.
ಹಿಂದೆ ಅಂದರೆ ಸಂಘಟನೆ ದೃಷ್ಟಿಯಿಂದ ಬೇರೆ ಬೇರೆ ಮಾಡಬೇಕು ಅಂತ ಇರ್ಬೋದು.
ಈ ಸುರಾನ ಭಾನುಪ್ರಕಾಶ್ ಯಾರು? ಸಂತೋಷ್ ಅವರ ಹಿಂಬಾಲಕರು.
ಈಗ ಆಯ್ತಲ್ಲ, ಒಂದು ನಿರ್ಣಯ ಆಯ್ತಲ್ಲ,
ಅವ್ರ ಅದರ ಅರ್ಥ ಏನು? ಸಂತೋಷ್ಗೆ ಮೆಸೇಜ್ ಪಾಸ್ ಮಾಡಿದ್ರ ಯಡಿಯೂರಪ್ಪ ಹೈಕಮಾಂಡ್ ಮೂಲಕ?
ಒಂದು ರೀತಿಯಿಂದ
ಮತ್ತು ಅವರಿಗೆ ಅಮಿತ್ ಶಾ ಪಕ್ಕನೇ ಕೂರ್ತಾರೆ ಸಂತೋಷ್, ಅವ್ರೇನು ಸುಮ್ಮನೆ ಇರ್ತಾರ?
ನೋಡಿ, ಅವ್ರಿಗೆ ಬೇರೆ ಕೆಲಸಗಳು ಇದೆ ರೀ, ಇದು ಒಂದೇ ಅಲ್ಲ.
ಬಟ್ ಇದೊಂದೇ ಮಾಡ್ತಾ ಇದ್ರ ಅನ್ನೋಂಥದ್ದೇ ಯಡಿಯೂರಪ್ಪ ಆ್ಯಂಡ್ ಟೀಮ್ನ ಆರೋಪ ಇರೋದು. ಅವ್ರಿಗೆ ಅನುಮಾನದ ಹಗ್ಗ ಇರೋದೇ ಅಲ್ಲಿ ಡೆಲ್ಲಿಯಲ್ಲಿ.
ನಾನು ಅದನ್ನು ಒಪ್ಕೊಂಡಿದ್ದೇನೆ. ನಮ್ಮ ಅಧ್ಯಕ್ಷರು ಯಡಿಯೂರಪ್ಪನವರು ಅವ್ರು ಹೇಳಿದ ಮೇಲೆ ಸತ್ಯಾಸತ್ಯತೆಯನ್ನು ನೋಡದೆ ಅವ್ರು ಹೇಳಿರಲ್ಲ. ಜನರಲಿ ನಾನು ಇಡೀ ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲೆಲ್ಲ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳನ್ನು ನೋಡಿದ್ದೇನೆ. ಅವ್ರು ಇಷ್ಟು ಡೊಸೈಲ್ ಇರ್ತಾರೆ, ಇಷ್ಟು ಒಂದು ಸ್ಟೇಜ್ ಮೇಲೂ ಬರಲ್ಲ, ಒಂದು ಆದೇಶಕ್ಕೆ ಕೆಳಗಡೆ ಸೈನೂ ಹಾಕಲ್ಲ ಅವರು.
ಈಗ ನೀವು ಸಂಘಟನಾ ಕಾರ್ಯದರ್ಶಿ ಆಗಿದ್ರಿ, ನಿಮ್ಮನ್ನ ಎತ್ತಾಕಿದ್ರ ಅಥವಾ ನೀವೇ ರಾಜೀನಾಮೆ ಕೊಟ್ರ ಅಂತ?
ನಾನು ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಆದಾಗ ನೋಡಿ, ನನ್ನ 3 ವರ್ಷ ಆಗಿತ್ತು. ಅದರ ನಂತರ ಸಂಘ ಒಂದು ನಿರ್ಣಯ ತಗೊಂಡ್ತು. ಏನು ಅಂದರೆ, ಫುಲ್ ಟೈಮ್ ಸಂಘದ ಪ್ರಚಾರಕರಿದ್ದವರು ಸಂಘಟನಾ ಪ್ರಧಾನ ಕಾರ್ಯದರ್ಶಿಯಾಗಿ BJPಗೆ ಅಲ್ಲಿಂದ ಡೆಪ್ಯೂಟ್ ಆಗ್ತಾರೆ ಅಂತ.
ಸೊ ನೀವು ನಿಮ್ದು ಆದಮೇಲೆ ಸಂಘದಿಂದ ಸಂತೋಷ್ ಬಂದಿದ್ದು.
ನಂದಾದ ಮೇಲೆ ಹೌದು, ನಾನಿರೋವರೆಗೆ ಈ ಪದ್ಧತಿ ಇರಲಿಲ್ಲ. ನಾನು ಈಗ ಎಲ್ಲ ರಾಜ್ಯಗಳಲ್ಲೂ ಸಂಘದ ಒಬ್ಬ ಸೀನಿಯರ್ ಪ್ರಚಾರಕರೇನೆ ಅಲ್ಲಿ ಸಂಘಟನಾ ಮಂತ್ರಿಯಾಗಿ ಇರೋದ್ರಿಂದ ಸಂಘಕ್ಕೆ ಅವರನ್ನು ಯಾವಾಗಲೂ ವಾಪಸ್ ಕರೆಸ್ಕೊಳ್ಳುವಂಥ ಅಧಿಕಾರ ಇರೋದ್ರಿಂದ
ಸೊ ಸಂಘಟನಾ ಕಾರ್ಯದರ್ಶಿ ಅಂದರೆ ಒಂಥರ ರಿಮೋಟ್ ಇದ್ದಂಗೆ ಪಾರ್ಟಿಗೆ.
ರಿಮೋಟ್ ಅನ್ನೋದಕ್ಕಿಂತನೂ ಸಂಘಟನೆಯನ್ನು ಮಾತ್ರ ನೋಡಿಕೊಂಡು ಪೊಲಿಟಿಕಲ್ ಆ್ಯಂಬಿಷನ್ಗಳನ್ನು ಇಟ್ಕೊಳ್ಳದೇ ಇರುವಂಥ, ಆದರೆ ಸಂಘಟನೆಗೆ ಒಂದು ಸ್ವರೂಪ ಕೊಡೋದು, ಅದಕ್ಕೊಂದಿಷ್ಟು ಚಾರಿತ್ರ್ಯ ತರುವಂಥ ಒಂದು ವ್ಯವಸ್ಥೆ, ನೆಟ್ವರ್ಕನ್ನು ಬಿಲ್ಡ್ ಮಾಡುವಂಥದ್ದನ್ನು ಒಬ್ಬ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಮಾಡಬೇಕು.
RSSನ ರಿಮೋಟ್ ಆಗುತ್ತೆ BJP.
ಅದನ್ನು ಎಲ್ಲ ರಾಜ್ಯಗಳಲ್ಲೂ ಮಾಡ್ತಾ ಇದ್ದಾರೆ. ಇಲ್ಲಿ ಕರ್ನಾಟಕದಲ್ಲಿ ಯಡಿಯೂರಪ್ಪನವ್ರಿಗೆ ಮಾಡೋ ಪದ್ಧತಿ ಬಗ್ಗೆ ಇದೆಯೇ ವಿನಃ ಅವರೊಬ್ಬರು ಯಡಿಯೂರಪ್ಪನಂಥ ಒಂದು ಎಂಥ ಶಕ್ತಿ ಯಡಿಯೂರಪ್ಪನವರು ಇವತ್ತು ಜನನಾಯಕರು.
ಈಗ ಒಂದು ನಾನು ಕೇಳ್ಬಿಡ್ತೀನಿ, ನೀವು ಯಾವ ಬಣಕ್ಕೂ ಅಲ್ಲ ಅಂದಾಗ ನಾನು ಕೇಳೋಂಥ ಪ್ರಶ್ನೆ, ಯಡಿಯೂರಪ್ಪನವ್ರು ಏನು ಬಿಡಬೇಕು?
ಯಡಿಯೂರಪ್ಪನವ್ರಿಗೆ ಹೇಳೋದು ಸ್ವಲ್ಪ ತಪ್ಪಾಗತ್ತೆ, ಯಾಕೆಂದರೆ ಅವರು ನನ್ನ ಅಧ್ಯಕ್ಷರು.
ಅಲ್ಲ, ಅವ್ರನ್ನ
ನಾನು ಒಂದು ಆನೆ ತನ್ನ ಬಾಲವನ್ನು ಅಲ್ಗಾಡಿಸ್ಬೇಕೇ ವಿನಃ ಬಾಲವೇ ಆನೆಯನ್ನು ಅಲ್ಗಾಡ್ಸೋಕ್ಕೆ ಸಾಧ್ಯ ಇಲ್ಲ. ನಾನು ಯಡಿಯೂರಪ್ಪನವರೇ ನೀವು ಹಿಂಗೆ ಮಾಡ್ರಿ ಅಂತ ಹೇಳಲ್ಲ, ಆದರೆ ವೈಯಕ್ತಿಕವಾಗಿ ಹೋಗಿ ಕೂತಾಗ ಯಾವಾಗಲೂ ನಾವು ಹೇಳಿದ್ದೇವೆ, ಎಲ್ಲರನ್ನೂ ಒಟ್ಟಿಗೆ ತೊಗೊಂಡು ಹೋಗೋಣ, ಎಲ್ಲರನ್ನೂ ಒಟ್ಟಿಗೆ ತೊಗೊಂಡು ಹೋಗೋಣ.
ಅವ್ರ ಮೇಲಿರೋ ಆರೋಪ ಏನು? ಯಡಿಯೂರಪ್ಪನವ್ರು ಏನು ಬಿಡಬೇಕು? ನಾ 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 ಅನ್ನೋದು ಬಿಡ್ಬೇಕು ಯಡಿಯೂರಪ್ಪ, ನಾವು ನಾವು ಅನ್ನೋದು ಬರಬೇಕು.
ಇದು ಹೇಳುವಷ್ಟು ಲಕ್ಷ್ಮಣ್ ಈಸಿ ಇದೇನ್ರಿ? ರಾಜಕೀಯದಲ್ಲಿ ಯಾರಿಗೆ ನಾನು ಅನ್ನುವಂಥ ಮಹತ್ವಾಕಾಂಕ್ಷೆ ಇಲ್ವೋ ಅವ್ರಿಗೆ ಯಾರು ಕುದುರೆ ಹತ್ತಾರ್ರಿ?
ಇವನ್ ಯಡಿಯೂರಪ್ಪ ಈಶ್ವರಪ್ಪ ಸೇರಿದಂಗೆ. ಎಸ್,
ಈಗ ನನಗೆ ಯಡಿಯೂರಪ್ಪಗೆ ಡಿಫ್ರೆನ್ಸ್ ಇದೆಯಾ ಇಲ್ಲ? ನಾನೊಬ್ಬ ಡೋಸೈಲ್ ಮನುಷ್ಯ, ನಾನು ಚೀಫ್ ಮಿನಿಸ್ಟರ್ ಆಗ್ತೇನೆ ಅಂತ ನಾನು ಎಂದೂ ಹೇಳಿಲ್ಲ, ಹೋಗಿಲ್ಲ. ಆದರೆ ಯಡಿಯೂರಪ್ಪನವರು ಮುಂದಿನ ಮುಖ್ಯಮಂತ್ರಿ ನಾನೇ ಆಗ್ತೇನೆ, ಇದ್ರ ಹಿಂದೆ ನಾನು ಅನ್ನೋದು ಇದೆಯೋ ಇಲ್ಲೋ?
ಅಲ್ಲ, ನೀವು ಹೈಕಮಾಂಡ್ ಘೋಷಣೆ, ಆ ಹೈಕಮಾಂಡ್ ಹೇಳಿದ್ಮೇಲೆ
ಇಷ್ಟು ನಾನು ಅನ್ನೋದು ಇಲ್ಲದೇ ಇದ್ದರೆ ಅವ್ರು ಯಾವ ಯಡಿಯೂರಪ್ಪ ರೀ?
ಸೌನ್ ಯಾಕೆ
ಅವರಿಗೆ ಇರುವಂಥ ಈ ಹಠನೇ ಅವ್ರ ನಂಬರ್ 1 ಶಕ್ತಿ.
ಅದು ವೀಕ್ನೆಸ್ಸು.
Could be ಉಳಿದವ್ರಿಗೆ ವೀಕ್ನೆಸ್ಸೇ, ಮತ್ತಿನ್ನೇನು?
ಈಗ ಈಶ್ವರಪ್ಪ ಕೇಳ್ತಾರೆ
ಇದು ಯಡಿಯೂರಪ್ಪನ ಶಕ್ತಿ ಮತ್ತು ಉಳಿದವ್ರಿಗಿರುವಂಥ ವೀಕ್ನೆಸ್ಸು.
ವೀಕ್ನೆಸ್ಸು. ನಾವು ಯುದ್ಧಕ್ಕೆ ರೆಡಿ ಆಗಬೇಕಾದ್ರೆ ನಾವು ಇಲ್ಲಿ ಒಳಗೆ ಯುದ್ಧ ಆಗ್ತಾ ಇದೆ, ಸೊ ನೀವೇ ಅಧ್ಯಕ್ಷರಾಗಿ ಅಂತ ಬಿಟ್ಟುಕೊಟ್ಟು ಈಶ್ವರಪ್ಪನ ಅಧ್ಯಕ್ಷರಾಗಬೇಕಂತ ಬಯಸ್ತೀರಾ?
ನೋಡಿ, ಈಗ ಪಕ್ಷವನ್ನು ಅಲ್ಲಿವರೆಗೆ ತಂದು ನಡೆಸೋದಕ್ಕೆ ಇನ್ನು ಒಂದು ವರ್ಷ ದಯವಿಟ್ಟು ತಾಳ್ಕೊಳ್ಳಿ.
ಇದು ಪಾರ್ಟಿ ನೆಕ್ಸ್ಟು, ನೇಷನ್ ಫಸ್ಟು ನಿಮ್ಮ ಫಿಲಾಸಫಿ. ಇಲ್ಲಿ ಏನಾಗಿದೆ, ನಾನೇ first, party next, nation next ಅನ್ನುವಂಥದ್ದು ಒಂದು ಪೈಪೋಟಿ ನಡೀತದೆ. ಈಗ ಈಶ್ವರಪ್ಪಗಿರ್ತಕ್ಕಂಥದ್ದು ಶಿವಮೊಗ್ಗ ರಾಜಕಾರಣ, ಯಡಿಯೂರಪ್ಪನೋಗಿರ್ತಕ್ಕಂಥದ್ದು ರಾಜ್ಯದಲ್ಲಿ ಮುಂದೆ CM ಆಗಬೇಕು ಅನ್ನುವಂಥದ್ದು. ಸೊ ಇವೆರಡೂರ ಕ್ಲಾಶಸ್ ಇದೆಯಲ್ಲ, ಇದನ್ನ ಎರಡು ಬಣಗಳು ಮಾಡಿದೆ, ನಿಮ್ಮ ಜಿಲ್ಲಾ ಮಟ್ಟಕ್ಕೂ ಕಾರ್ಯಕರ್ತರಲ್ಲಿ ಗೊಂದಲ ತಂದಿಟ್ಟಿದೆ.
ಎಕ್ಸಾಕ್ಟ್ಲಿ ಇವೆರಡರದ್ದು ಕ್ಲಾಶ್ ಇದೆಯಲ್ಲ. ಶಿಸ್ತು ಅಂದರೆ ನಮ್ಮ ಬಾಯಿಗೆ ಬಂದಂಗೆ ಸ್ಟೇಟ್ಮೆಂಟ್ಗಳನ್ನು ಕೊಡಬಾರ್ದು.
ಅಲ್ಲ, BJPಲಿ ಈಗ ಶಿಸ್ತು ಸಮಿತಿ ಇದೆಯಾ ಈಗಲೂ?
ಶಿಸ್ತು ಸಮಿತಿ ಇದೆ, ಶಿಸ್ತು ಸಮಿತಿಗಳಿವೆ, ಇಲ್ಲ ಅಂತಿಲ್ಲ.
ಎಲ್ಲಪ್ಪ, ನನಗಂದು ಕಾಣಿಸ್ತಿಲ್ಲ ಎಲ್ಲಿದೆ ಅಂತ. ಎಲ್ಲಿದೆ ಅದು?
ಆದರೆ ಶಿಸ್ತನ್ನು ಪಾಲಿಸುವಂಥದ್ದನ್ನು ಸಮಿತಿಗಳಿಂದ ಆಗಲ್ಲ.
ಯಡಿಯೂರಪ್ಪನವ್ರಿಗೆ ಶಿಸ್ತು ಹೇಳೋಕ್ಕಾಗಲ್ಲ, ಈಶ್ವರಪ್ಪನ ಶಿಸ್ತಿನ ಬಗ್ಗೆ ಹೇಳಿದ್ರೆ ಒಂಥರ ಅದು ಅದು ಸರಿ ಹೋಗಲ್ಲ. ಶಿಸ್ತು ಸಮಿತಿ ಅವರ ಹೇಳೋಕ್ಕೂ ಆಗಲ್ಲ ಅವ್ರಿಗೆ.
ಎಕ್ಸಾಕ್ಟ್ಲಿ. ಟೆಕ್ನಿಕಲ್ ಕಮಿಟಿ ಅವು ಇವ್ರು ಮಾಡಿದ್ದಾರೆ ಅಂದರೆ ಅದಕ್ಕೊಂದಿಷ್ಟು ಪ್ರೂಫ್ ಕೊಟ್ಟರೆ ಅವ್ರನ್ನ ತೆಗಿಬೇಕೋ ಇಡಬೇಕೋ ಅಷ್ಟರ ಮಟ್ಟಿಗೆ ಇರ್ತವೆ ವಿನಃ ಕಷ್ಟ ಇದೆ ರೀ.
ಅಲ್ಲ, ಇವ್ರಿಗೆ ಹೇಳೋಕ್ಕೂ ಆಗಲ್ಲ ಶಿಸ್ತು ಅಂತ.
ಅವ್ರು
ನಿಮ್ಮ ಬೈಲಾನ ಮೀರಿದವರು, ಬೈಲಾಕ್ಕಿಂತ ಮೇಲಿರೋರು.
ಅಧ್ಯಕ್ಷರಿದ್ದವರು ಅವ್ರ ಮೇಲೆ ಏನೇ ಆಗಬೇಕಾಗಿದ್ದರೂ ಕೇಂದ್ರಕ್ಕೆ ಹೋಗಬೇಕು. MLA, MP ಇಂಥವ್ರು ಇಲ್ದವ್ರ ಮೇಲೆ ಆ್ಯಕ್ಷನ್ ತೊಗೊಂಡಿದೆ.
ಹೌದು ಹೌದು
ಯಾಕೆಂದರೆ ಅಂಥವ್ರು ತೊಗೋಬೇಕು ಅಂದರೂ ಕೂಡ ಕೇಂದ್ರಕ್ಕೆ ಹೋಗಬೇಕಾಗತ್ತೆ.
ಹೌದು.
ಮತ್ತು ಇವತ್ತು ಪಕ್ಷವನ್ನು ತಿದ್ದೋ ಕೆಲಸ ನೀವು ನಿಮ್ಮ ಏರಿಯಾದಲ್ಲಿ ಮಾಡ್ಕೊಳ್ಳಿ. ರಾಜ್ಯದಲ್ಲಿ ಏನಾಗಬೇಕು ಅನ್ನೋದ್ರ ಬಗ್ಗೆ ಎಲ್ಲರೂ ಎದ್ದು ಬಂಡಾಯ ಎದ್ದು ಟೀಕೆ ಮಾಡಬೇಡಿ. ಇದನ್ನು ನಂಬ್ರಿ ನೀವು. ಅಮಿತ್ ಶಾ ಆ್ಯಂಡ್ ಟೀಮ್ ಮ್ಯಾಲೆ ಬಂದು ಕೂತ್ ಮಾಡುತ್ತೆ, ಪಕ್ಕದಲ್ಲಿ ಸಂಘ ಇದೆ, ಹೋಗಿ ಹೇಳಿ ನೀವು ನಿಮ್ಮ ಅನಿಸಿಕೆಗಳನ್ನು. ಸ್ವತಃ ಯಡಿಯೂರಪ್ಪನವ್ರಿಗೆ ಯಾಕೆ ಹೋಗಿ ಹೇಳಲ್ಲ? I have not seen all these people coming. ಹೋದ ಸಲ ಮೀಟಿಂಗ್ ಕರೆದ್ರೆ ಬರಲಿಲ್ಲ ನೀವು.
ಅವ್ರು ಇಬ್ಬರು ಯಾರನ್ನ ಕರೀತಾರೆ, ನಮ್ಮನ್ನ ಯಾರು ಕರೆದೇ ಇಲ್ಲ ಅಂತ ಹೇಳಿ.
ಇಲ್ಲ, ಕರೆದ್ರೂ ಬರಲಿಲ್ಲ ರೀ.
3 ಗಂಟೆಗೆ ವಾಟ್ಸಪ್ ಮೆಸೇಜ್ ಕಳೆದ್ರೆ ಯಾವ ಈಶ್ವರಪ್ಪ ಬರೋಕ್ಕಾಗುತ್ತೆ? ಮೀಟಿಂಗ್ 5 ಗಂಟೆ ಅಂತೀರಿ, ಆ ವಾಟ್ಸಪ್ಪಲ್ಲಿ 3 ಗಂಟೆ ಕರೀತಾರೆ.
ಆಗ್ಲಪ್ಪ, ಫೋನ್ ಮಾಡಲಿ. ಎಂತೆಂಥ ಕೆಲ್ಸಕ್ಕೆ ಅರ್ಜೆಂಟ್ ಇದ್ದರೆ ಹೋಗ್ತೀರಿ, ಅಥವಾ ಹೇಳಿ ಇಂಥ ಹೋಟೆಲ್ನಲ್ಲಿ ಭೇಟಿ ಆಗೋಣ ಬನ್ನಿ ಅಂತ.
ಅಲ್ಲೇ ಬಂದು ಜಗಳ ಆಡ್ಬೇಕಂತೀರಿ ನೀವು.
ನಾವು ಕುತ್ಕೊಂಡು ಮಾತಾಡಬೇಕೇ ವಿನಃ ಪಬ್ಲಿಕ್ಕಾಗಿ ಹೋಗಬಾರ್ದು ಅನ್ನೋದಷ್ಟೇ ನಮ್ಮದಿದೆ. ಮಂತ್ರಿ ಆಗಿದ್ದವರು, ಉಪಮುಖ್ಯಮಂತ್ರಿ ಆಗಿದ್ದವ್ರಿಗೆ ನಾನೇನು ಹೇಳಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ಹೇಳಬೇಕಾಗಿದ್ದಿಷ್ಟೇ,
ಈಗ ನೀವು ಯಾವ ಯಡಿಯೂರಪ್ಪ BJP ಬಿಟ್ಟು ಹೋಗಲ್ವೋ, ಈಗ ಅದೇ ರೀತಿ ಈಶ್ವರಪ್ಪ BJP ಬಿಟ್ಟು ಹೋಗಲ್ಲ ಅಂತ ನಿಮ್ಗೆ ಗ್ಯಾರಂಟಿ ಇದೆಯಾ?
ನನಗೆ ಗ್ಯಾರಂಟಿ ಇದೆ, ಈಶ್ವರಪ್ಪ ಬಿಟ್ಟು ಹೋಗಲ್ಲ. ಯಡಿಯೂರಪ್ಪನವ್ರು ಬಿಟ್ಟು ಹೋಗಿದ್ದು ಒಂದು ಕೆಟ್ಟ ಕನಸು, ಅದನ್ನು ಬಿಟ್ಬಿಡಿ ನೀವು.
ಆ ಕನಸು ಈಶ್ವರಪ್ಪನೂ ಮರ್ತಿಲ್ಲ, ಯಡಿಯೂರಪ್ಪನೂ ಮರ್ತಿಲ್ಲ.
ಅವತ್ತಿನ ಪರಿಸ್ಥಿತಿ ಮರಿಬೇಕಪ್ಪ. ಯಾಕೆಂದರೆ ಮರ್ತೇ ಕೇಂದ್ರದ ನಾಯಕರು ಎಲ್ಲವನ್ನು ಹಿಂದಿನ ಬಿಡಿ, ಹೊಸ ಕರ್ಟನ್ ನಾವು ಎಳೆದಿದ್ದೇವೆ, ಹೊಸ ಅಧ್ಯಾಯ ಪ್ರಾರಂಭವನ್ನು ಮಾಡೋಣ ಅಂತ ನಾವು ಹೇಳಿದಾಗ ನಾವು ಅದನ್ನು ಅಲ್ಲಿಗೆ ನಿಲ್ಸೋಣ ರೀ.
ಎಸ್, ಆಯಿತು. ಎಸ್, ಈಗ ನಾವು ಅದನ್ನು ಮತ್ತೆ ಚರ್ಚೆ ಮಾಡಿದ್ರೆ 3 ದಿವಸ ಬೇಕು.
ಪಕ್ಷ ಕರ್ನಾಟಕದಲ್ಲಿ ಇರಬೇಕೋ ಬೇಡೋ, ಎಲ್ಲ ಜವಾಬ್ದಾರಿ ನಿಮಗೆ ಇದೆಯಾ? ಅದು ಯಡಿಯೂರಪ್ಪನವ್ರಿಗಿಲ್ವಾ? ಅದು ಅಮಿತ್ ಶಾ ಅವ್ರಿಗಿಲ್ವಾ? BJP ಅನ್ನೋದು ಅತ್ಯಂತ ಶುದ್ಧವಾದಂಥ ತೊಳೆದ ಮುತ್ತುಗಳಿಂದ ಸೇರಿದ 150 ಜನ ನಿಮಗೆ ಸಿಗಲ್ಲ.
So BJP pure Ganga water ಅಲ್ಲಿಗ.
BJP ಎಲ್ಲೂ ಸಿಗಲ್ಲ, ಎಲ್ಲೂ ಸಿಗಲ್ಲ ಅಲ್ಲ, ಎಂದೂ ಇರ್ಲಿಕ್ಕೆ ಸಾಧ್ಯ ಇಲ್ಲ ಇಲ್ಲಿಯ ಪೊಲಿಟಿಕಲ್ ವ್ಯವಸ್ಥೆಯಲ್ಲಿ. ಅತ್ಯಂತ ದೇಶ ಪ್ರೇಮಿಗಳು ಈಶ್ವರಪ್ಪನವ್ರು ಹೇಳಿದಂಥವ್ರನ್ನೇ ತರಕ್ಕೆ ಈ ರಾಜ್ಯದಲ್ಲಿ ಅವ್ರ ಕಡೆಯಿಂದನೂ ಸಾಧ್ಯ ಇಲ್ಲ.
ಸೊ ಉಟೋಪಿಯಾ ಅದೆಲ್ಲ.
ಅದೆಲ್ಲ ಯೂಟೋಪಿಯ.
ಈಶ್ವರಪ್ಪ BJPಗಿಂತ ದೊಡ್ಡವರ?
ಅದು ಭಾಳ ಕಷ್ಟ. ಯಾರೂ ದೊಡ್ಡವರಲ್ಲ.
ಎಸ್, ಯಡಿಯೂರಪ್ಪ ಯಡಿಯೂರಪ್ಪ BJPಗಿಂತ ದೊಡ್ಡವರ?
ಹಾಗೆ ಯಡಿಯೂರಪ್ಪನವ್ರು ಹೇಳಿಲ್ಲ, ಯಾರೂ ಹೇಳಿಲ್ವಲ್ಲ, ಯಾರೂ BJP ಅನ್ನುವಂಥ ಒಂದು ಸಾಮಾಜಿಕ ಏನೊಂದು ರಾಜಕೀಯ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೀವಿ.
ಅನಂತಕುಮಾರ್ ದೊಡ್ಡವರ BJPಗಿಂತ? ಬಟ್ ಎಲ್ಲ ನಾವು ದೊಡ್ಡವರು ನಾವು ದೊಡ್ಡವರು ಅಂತ ಶುರು ಮಾಡು.
ನಮ್ಮನ್ನು ನಾವು ರೂಲ್ ಮಾಡೋದಕ್ಕೆ ಒಂದು ಡೆಮೋಕ್ರಸಿ ಆರಿಸ್ಕೊಂಡ್ವಿ. ಇದರ ಅರ್ಥ ಪಾರ್ಟಿಗಿಂತ ದೊಡ್ಡವರು ಚಿಕ್ಕವರು ಅನ್ನೋದಲ್ಲ, ಅವ್ರು ಅಲ್ಲಿದ್ದಾರೆ. ವ್ಯವಸ್ಥೆ ಸರಿಯಾಗಿ ನಡಿಬೇಕು ಅಂತಿದ್ದರೆ ರಾಜ್ಯ ಅಧ್ಯಕ್ಷರೇನು ಹೇಳ್ತಾರೆ ಅದನ್ನು ಪಾಲಿಸ್ಬೇಕು. ನಾ ಯಾವಾಗಲೂ ಹೇಳೇನೆ, ನಾವು ಮಾಧ್ಯಮಕ್ಕೆ ಹೋಗುವಾಗ ಪಕ್ಷದ ಧೋರಣೆಯನ್ನು ಪಾಲಿಸ್ರಿ. ಪಕ್ಷದ ಧೋರಣೆ ಅಂದರೆ ಏನು ನಿಮಗೆ ಕನ್ಫ್ಯೂಸ್ ಆದರೆ ಅಧ್ಯಕ್ಷರು ಕೇಳ್ರಿ ಅಂತ ಹೇಳೇನು ನಾನು. ಇದ್ರಿ ಹೆಂಗೆ ನಡೆಯುತ್ತೆ?
ಕರ್ನಾಟಕದ BJP ಕ್ರೈಸಿಸ್ನಲ್ಲಿ BJP high command ಕೂಡ ಡಿವೈಡೆಡ್ ಹೌಸ್ ಆಗಿದೆ ಅಂತ, ಅಲ್ಲಿ ಕೂಡ ಎರಡು ಅಭಿಪ್ರಾಯ ಇದೆ ಅಂತ. ಒಂದು ತೊಟ್ಟಲು ಅವರೇ ಹಾಕಿದರೆ ಮಗುನ ಅವರೇ ಚಿಡ್ತಾರೆ ಅನ್ನೋಂಥದ್ದು ಮಾತಿದೆ.
ಇಲ್ಲ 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 ಇಲ್ಲ, ಹಾಗಾಗಿಲ್ಲ. ಪ್ರತಿ ಸಲ ಹೋದಾಗಲೂ ವಾರ್ನಿಂಗ್ ಕೊಟ್ಟಿದ್ದಾರೆ. ಮತ್ತು ನಾವು ಅಂದ್ಕೊಂಡಂಗೆ ಹಗಲು ರಾತ್ರಿ ಏನು ಕರ್ನಾಟಕದ ಬಗ್ಗೆನೇ ಅಲ್ಲಿ ಯೋಚನೆಗಳು ಆಗ್ತಿರಲ್ಲ.
ತಲೆ ಕೆಡಿಸ್ಕೊಳ್ಳೋದು. ಹಾಂ,
ಅವ್ರಿಗೆ ಪ್ರಯಾರಿಟೀಸ್ ಇರ್ತವೆ. One of the priorities is Karnataka. ಒಂದು ಕೇಂದ್ರದ BJP
ಮೈಸೂರಿನ ರಾಜ್ಯ ಕಾರ್ಯಕಾರಿಣಿಗೆ ಈಶ್ವರಪ್ಪ ಮತ್ತು ಅವರ ಏನು ನಿಷ್ಠಾವಂತ BJPಯ ಗುಂಪಿದೆ, ಅದು ಬರದೇ ಹೋದರೆ ಏನು ಮೆಸೇಜ್ ಪಾಸ್ ಆಗುತ್ತೆ?
ಬರದೇ ಹೋದರೆ ಭಾಳ ಕೆಟ್ಟ ಮೆಸೇಜ್ ಪಾಸ್ ಆಗುತ್ತೆ. ಆ ರೀತಿ ಈಶ್ವರಪ್ಪನವ್ರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ನನ್ನನ್ನು ಕತ್ತರಿಸಿದರೂ ಕೂಡ ನಾನು BJP ಅಂತ ಅದನ್ನು ಅವರು ಪಾಲಿಸ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ಸೊ ಒಂದು ವೇಳೆ ಪಕ್ಷಕ್ಕೆ ಧಕ್ಕೆ ಆಗುತ್ತೆ ಅನ್ನೋದೇ ಆದರೆ ಈಶ್ವರಪ್ಪನವರು ಪಾರ್ಟಿ ಸಹಿಸ್ಕೊಳ್ಳಲ್ಲ, ಯಡಿಯೂರಪ್ಪನವರು ಸಹಿಸ್ಕೊಳ್ಳಲ್ಲ,
ಯಾರ ಮೇಲೆ ಎಷ್ಟು ಆ್ಯಕ್ಷನ್ ತೊಗೋಬೇಕು, ಅದನ್ನು ಎಷ್ಟು ಎಳಿಬೇಕು ಅನ್ನೋದನ್ನು, ಎಷ್ಟೇ ದೊಡ್ಡವರಿರಲಿ ಅನ್ನೋದನ್ನು, ಅದು ಎಷ್ಟು ಎಳಿಬೇಕು ಅನ್ನೋದನ್ನು ಕೇಂದ್ರ ನಿರ್ಣಯ ತಗೊಳುತ್ತೆ.
ಯಾರೇ ಎಷ್ಟೇ ದೊಡ್ಡವರು ಇರಲಿ.
ನಾವು ಪ್ರತಿ ಹೆಜ್ಜೆಗೂ ನನಗೊಂದು ನೆನಪಿದೆ, ಹೊಡೆಯುವಾಗ ಒಂದು ಹೊಡೆತ ಹೊಡಿಬೇಕು. ಪ್ರತಿ ದಿವಸ ಇಷ್ಟಿಷ್ಟೇ ಇಷ್ಟಿಷ್ಟೇ ಕೆರಿತಾ ಇದ್ದರೆ ಆವಾಗೇನು ಉಪಯೋಗ ಆಗಲ್ಲ, ಬಣ್ಣ ಬಿದ್ದಂಗೆ ಆಗುತ್ತೆ.
ಅದು ಮೈ ಗಟ್ಟಿ ಆಗುತ್ತೆ ಅವಾಗ. ನಮ್ಮ ಕಡೆ ಬಂಡು ಬಿದ್ದವ್ರು ಅಂತಾರೆ. ಆಮೇಲೆ
ಅದಕ್ಕೆ ಸಣ್ಣ ಪುಟ್ಟ ಕೆರೆಯೋದನ್ನು ನಾವು ಬಿಡೋಣ, ಪ್ರೀತಿಯಿಂದ ಇರೋಣ. ಅವಶ್ಯ ಬಿದ್ದಾಗ, ನಿರ್ವಾಣೆ ಇಲ್ಲ ಅಂತಿದ್ದಾಗ, ಇನ್ನು ಆಗದೇ ಇಲ್ಲಪ್ಪ ಅಂದಾಗ ಖಡ್ಗ ತೆಗೆಯೋಣ,
ಸೊ ಡಾಕ್ಟರ್ ಆಪರೇಷನ್ ಆಗಬೇಕು.
ಖಡ್ಗ ತೆಗೆಯೋಣ, ಆಪ್ರೇಷನ್ ಮಾಡೋಣ.
ಸೊ ಖಡ್ಗ ಯಾರ ತಲೆ ಮೇಲೆ ತೆಗಿಬೋದು, ಅದು ಈಶ್ವರಪ್ಪದ್ದು ಇರ್ಬೋದು, ಯಡಿಯೂರಪ್ಪದ್ದು ಇರ್ಬೋದು, ಯಾರೇ ಇರ್ಬೋದು.
ಎಸ್, ಅಲ್ಲೇ ಅಷ್ಟೇ ನಂದು.
ಸೊ ಖಡ್ಗ BJP ಕೈಯಾಗ ಇದೆ ಈಗ.
ಈಗಿಲ್ಲ, ಅವಶ್ಯಕತೆ ಬಂದಿಲ್ಲ ಅಷ್ಟು, ಆ ಲೆವೆಲ್ಗೆ ಹೋಗಿಲ್ಲ ನಾವಿನ್ನೂ. This is the extreme level. ಆ ಎಕ್ಸ್ಟ್ರೀಮಿಗೆ ನಾವು ಹೋಗಿಲ್ಲ ಇನ್ನೂ.
ಸೊ
18ನೇ ದಿನದ ಯುದ್ಧದಿಂದ ಭಾಳ ದೂರ ಇದ್ದೇವೆ.
ಇನ್ನು ಇದು ಮೊದಲ ಪರ್ವ ಇದು.
ಇನ್ನು ನೋಡಿ, ಕೃಷ್ಣ ಸಂಧಾನ ಇದೆ, ವಿದುರ ಸಂಧಾನ ಇದೆ, ಕಡೆಗೆ ಹೋಗಿ ಭೀಷ್ಮರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದಿದೆ, ಬೇಕಾದಷ್ಟಿದೆ ರೀ.
ಇದರ ರೀತಿ ಎಸ್ ಭೀಷ್ಮ ಎಸ್ ಪಾಪ ಏಕಲವ್ಯರೆಲ್ಲ ಹೋಗ್ಬಿಟ್ರಿ ಇಲ್ಲಿ ಕೆಲವರು,
<laughs> ಕೆಲವರು ಏಕಲವ್ಯ ಮುಂತಾದವರು ಆಗ್ಬಿಡುತ್ತೆ.
ಶಂಭೂಕನ ಒದೆ ಆಗ್ಬಿಡುತ್ತೆ ನಿಮ್ಮಲ್ಲಿ.
ಅಭಿಮನ್ಯುನು ಪಾಪ ಮೊದಲನೇ ಕೆಲವು ದಿನಗಳಲ್ಲೇ ಹೋಗ್ಬಿಡ್ತಾನೆ, ಯಾಕೆಂದರೆ ಇನ್ನೂ ಇವ್ರು ರೆಡಿ ಆಗಿರಲ್ಲ, ಆ ಥರದ್ದು ಆಗತ್ತೆ.
ಎಸ್ ಎಸ್
ಬಟ್ ಅಲ್ಲಿ ಇರುವವರು ಕೂಡ
ಬಟ್ ಒಂದಷ್ಟು ನಿಮ್ಮ ಪಾರ್ಟಿಯಲ್ಲಿ ಮೌನಿಗಳು ಭಾಳ ಇದ್ದಾರೆ. ಅಂದರೆ ಎಲ್ಲಾನು ಗೊತ್ತಿದ್ದು ಗೊತ್ತಿಲ್ಲದಂಗೆ ನೋಡ್ಕೊಂಡಿರೋದು ಒಂದಷ್ಟು ಒಂದು ಟೀಮ್ ಇದೆ, ದೊಡ್ಡ ಘಟಾನುಘಟಿ ನಾಯಕರು.
ಇಲ್ಲ, ಅವ್ರು ಸುಮ್ಮನಿರ್ತಾರೆ ಅಂತಲ್ಲ, ಆದರೆ ಅಂದರೆ ಕೈ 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 ಕಿರ್ಚಬಾರ್ದು.
ಈಗ ನೋಡಿ,
ಅವಶ್ಯ ಬಿದ್ದಾಗ ಗರ್ಜನೆ ಹಾಕಬೇಕು,
ಜಗದೀಶ್ ಶೆಟ್ಟರು ಮಹಾಮೌನಿ, ಸದಾನಂದ ಗೌಡರು ಮಹಾಮೌನಿ, ಅನಂತಕುಮಾರ್ ಇನ್ನೂ ಮಹಾಮೌನಿ, ಈ ಎಲ್ಲ ಮಹಾಮೌನಿಗಳಿದ್ದಾರೆ ನಿಮ್ಮ BJPಯಲ್ಲಿ.
ಹಂಗಿರ್ಬೇಕು ಅಂತ ನನಗನ್ಸುತ್ತೆ.
ಎಸ್, ಡಾಕ್ಟರ್ vamana acharya ಇಷ್ಟೊತ್ತು ಅನೇಕ ವಿಷಯಗಳನ್ನು ಮುಕ್ತವಾಗಿ ಚರ್ಚೆ ಮಾಡಿ ತಮಗೆ ಧನ್ಯವಾದ. ಇದು ಈ ವಾರದ weekly encounter. ಮುಂದಿನ ವಾರ ಮತ್ತೊಬ್ಬ ಅತಿಥಿಯನ್ನು ಹಾಜರಾಗ್ತೇನೆ. suddi tv ಸುಳ್ಳು ಹೇಳಲ್ಲ.